ಸಾರ್ ಬಿಡಿಸ್ಕೊಟ್ಬಿಟ್ರು ನೋಡಿ ಸರ್, ಚಿನ್ನ ಗೋಲ್ಡ್ ಸರ್ ಇದು, ನೋಡಿ ಕೋರ್ಟ್ ಆರ್ಡ್ರ್ ಹೆಂಗಿದೆ ಸರ್, ಕೋರ್ಟ್ ಆರ್ಡ್ರ್ ಮೇಲೆ ಮಾಡ್ಬಿಡ್ಬೋದು ಸರ್, ಬನ್ನಿ ನೀವೇನು ಚಿಂತೆ ಮಾಡಬೇಡಿ, ಸಾಹೇಬ್ರಿದ್ದಾರೆ ಎಲ್ಲ ಮಾಡ್ತಾರೆ ಎಲ್ಲ. ಕೂರಿಸ್ಕೊಂಡೆ ಅವ್ನಿಗೆ ಕಾಫಿ ತರಿಸು ಅಂತೇಳಿ ಕಾಫಿ ತರಿಸಿ, ಸಾರ್ ಬರ್ತಾವ್ರು ಸರ್ ಎಲ್ಲ, ಬರಲಿ ಬರಲಿ ಸುಮ್ಮನೆ ಬರಲಿ ನನ್ನ ಮಕ್ಕಳು ಬರಲಿ. ಆಮೇಲೆ ಎಲ್ಲ ಬಂದರು, ಎಲ್ಲ ನಿಂತ್ಕೊಂಡ್ರು. ಸರ್ ಏನು ಸರ್ ಇದು, ಏನು ಮಾಡ್ತಾಯಿದ್ದೀರಿ ಸರ್? ಏನಿಲ್ಲ, ಒಳಗೆ ಭತ್ತದ ನಾಟಿ ಮಾಡ್ತೀವಿ. ಅವ್ರಿಗೆ ಅರ್ಥ ಆಗ್ಬಿಡ್ತು, ಇವನು ಕೂರಿಸ್ಕೊಂಡು ಕಾಫಿ ಕೊಟ್ಟದ್ದು ಇದಕ್ಕೆ.
ಇಲ್ಲಿ ನಮ್ಮ ಲ್ಯಾಂಡ್ ಲಾರ್ಡ್ ಶುಭದ ಅವರು ಮತ್ತು ಅವರು ಇನ್ನೊಬ್ಬ ರಿಲೇಟಿವ್ ಫಸ್ಟ್ ಅವ್ರು ಹೇಳಿದ್ ನನಗೆ ಈ ಕೇಸ್ನ. ಆಮೇಲೆ ನಾನು ನಿಮ್ಗೆ ಹೇಳಿದೆ ಸರ್ ಹಿಂಗೆ ಹಿಂಗೆ ಹೇಳಿದ್ರೆ ಅಂದಾಗ ನೀವು ಅದನ್ನು ಹೇಳಿದ್ರಿ ನನಗೆ, ಹೌದೌದು ಹಿಂಗೆ ಮಾಡಿದ್ದೆ ಅಂತೇಳಿ. ಸೊ ನನಗೆ ನಿಮ್ಮ ಬಗ್ಗೆ ಕೇಸ್ ಬೇರೆಯವರೆಲ್ಲ ಹೇಳ್ತಾರೆ, ಓ ನಮ್ಮ ಸರ್ ಹಿಂಗೆ ಮಾಡಿದ್ರು ಹಿಂಗೆ ಹಿಂಗೆ ಅಂತೇಳಿ. Because ಭಾಳ ಜನ.
ಅಲ್ಲ, ಇದನ್ನು ಮಾತಾಡ್ಬೇಕಾದಾಗಲೇ ನಾನು ಇನ್ನೊಂದು ಮಾತಾಡ್ಬಿಡ್ತೀನಿ.
ಹಾಂ ಸರ್.
ಇಲ್ಲೇ ಜರಗನಹಳ್ಳಿ ಪಕ್ಕದಲ್ಲಿ ಒಂದು ಗ್ರೌಂಡ್ ಇದೆ, ಇಲ್ಲೇ ಪಕ್ಕದಲ್ಲಿ ಒಂದು ಜಾಗ ಇತ್ತು, 5 ಎಕರೆ ಜಾಗ.
ಹಾಂ ಸರ್. ಇದು ಅತಿಕ್ರಮಣಕ್ಕೆ ಸಂಬಂಧಪಟ್ಟದೇನಾ?
ಇದು ಒಬ್ಬರು ಸರ್ಕಾರಕ್ಕೆ ಕೊಟ್ಬಿಟ್ಟವ್ರು ಅವರು ಜಮೀನ.
ಹಾಂ.
ಅವ್ರಿಗೆ ಪಾಪ ಏನಿತ್ತೋ ಸರ್ಕಾರಕ್ಕೆ ನಮಗೆ ಮುಂದೆ ಏನಾದರೂ ನೀವು ಇದರಲ್ಲಿ ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂತೇಳಿ ಸರ್ಕಾರಕ್ಕೋಸ್ಕರ ಕೊಟ್ಬಿಟ್ಟಿರುವಂಥ ಜಮೀನು ಅದು ಸರ್ಕಾರ ಸುಭದ್ರಿಗೆ ಬಂದ್ಬಿಟ್ಟಿದೆ ಭಾಳ ವರ್ಷದಲ್ಲೇ.
ಹ್ಞೂ ಹ್ಞೂ.
ಆ ಜಾಗದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಜರಗನಹಳ್ಳಿ ಭಾಗದಲ್ಲಿ ಹಳೇ ಹಾಸಿಗೆಗಳು, ಕಿತ್ತೋ ದಿಂಬುಗಳು, ಮುರಿದೋಗಿರೋ ಚೇರ್ಗಳು, ಅಪ್ಪಾ ಅಲ್ಲಿ ಆಮೇಲೆ ಕೆಟ್ಟೋಗಿ ನಿಂತೋಗಿರೋ ಭೂಮಿಗೆ ಊತೋಗಿರುವಂಥ ಮೆಟಡೋರ್ಗಳು, ಅಲ್ಲಿ ಕಾಲು ಕೈ ಇಲ್ಲದೆ ಇರ್ತಕ್ಕಂಥ ಟೆಂಪೋ ಟ್ರಾವೆಲರ್ಗಳು, ಅದ್ರೊಳಗಡೆ ಇಸ್ಪೀಟ್ ಆಡೋದಕ್ಕೆ ಎಲ್ಲ ಒಳಗೆ ಮಾಡ್ಕೊಂಡಿರ್ತಕ್ಕಂಥ ಸಣ್ಣ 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 ಮನೆಗಳು, ಆಮೇಲೆ ರಾತ್ರಿ ಹೊತ್ತು ಅಲ್ಲಿ ಇಲ್ಲಿ ಅವ್ರು ಇವ್ರನ್ನ ಎದುರಿಸ್ಬಿಟ್ಟು ಹೆಣ್ಮಕ್ಳನ್ನ ಕರ್ಕೊಂಡು ಬಂದು ಅಲ್ಲಿ ಅನಾಹುತ ಮಾಡುವಂಥಕ್ಕೆ ಜಾಗಗಳು ಆ ಜಾಗದಲ್ಲಿ ಎಲ್ಲ.
ಓಕೆ. ಹ್ಞೂ.
ಆಮೇಲೆ ಆ ಪುನಃ ಸಣ್ಣ ರಾತ್ರಿ ಹೊತ್ತು ಬಂದು ಅಲ್ಲೆಲ್ಲೂ ಸಣ್ಣ ಸಣ್ಣ ರಸ್ತೆಗಳು, 15 ಅಡಿ 10 ಅಡಿ ರಸ್ತೆ, ಗಾಡಿಗಳು ನಿಲ್ಸೋಕ್ಕಾಗೋದಿಲ್ಲ ಅವ್ರ ಮನೆ ಹತ್ರ, ಎಲ್ಲ ಇಲ್ಲೇ ನಿಲ್ಲಿಸ್ಬೇಕು. ಅವ್ರ ಹತ್ರ 50 ರೂಪಾಯಿ 20 ರೂಪಾಯಿ, ತಿಂಗಳಿಗೆ 100 200 ರೂಪಾಯಿ ರೋಲ್ ಕಾಲ್ಗಳು, ಅಲ್ಲಿ ರೌಡಿಗಳು ಎಲ್ಲ ಪೂರ್ತಿ.
ಓಹೋ.
ಅಲ್ಲಿ ನಿಲ್ಲಿಸ್ಬೇಕು ಅಂದರೆ ಕಾಸು ಕೊಡು ಪೂರ್ತಿ. ಆ ಏನು ಒಂಥರ ನೋಡ್ಬಿಟ್ರೆ ಅಲ್ಲಿ ಏನಿಲ್ಲ ಅನ್ನುವಂಗಿಲ್ಲ ಬಿಡಿ, ಜಗತ್ತಿನ ಎಲ್ಲ ವಸ್ತುಗಳು ಸಿಕ್ಬಿಡ್ತಿದ್ದವು ತಂದು ಆ ಥರ ಬಿಸಾಕ್ಬಿಟ್ಟು.
ಓಕೆ. ಎಷ್ಟು ಸರಿ ಜಾಗ ಎಷ್ಟಿತ್ತು ಸರ್ ಇದು?
5 acres ಆಲ್ಮೋಸ್ಟು.
5 ಎಕರೆ. ಓಕೆ. ಹಾಂ. ಹ್ಞೂ.
ಆಮೇಲೆ ಇದು 2011ನಲ್ಲಿ 11 ಟೈಮು.
ಯಾವಾಗ ಸರ್ ಇದು? ಇನ್ the year? ಹ್ಞೂ ಹ್ಞೂ
ನನಗೆ ಹೆಂಗಿದು ಕತೆ, ನಾನು ನಮ್ಮ ಗೋಪಾಲ್ ರೆಡ್ಡಿ ಅಂತ ಇಂಜಿನಿಯರ್ ಇದ್ದರು, ಭಾಳ ಒಳ್ಳೆ ಇಂಜಿನಿಯರ್ ಅವರು. ನಾನು ಮಾತಾಡ್ತಾ ಮಾತಾಡ್ತಾ ನಾವು ಅವಾಗವಾಗೆ ಮಾತಾಡುವ, ಯಾಕೆ ನಮ್ಮ ಏರಿಯಾ ಇಂಜಿನಿಯರ್ ಅಲ್ಲ, ಅವರೆಲ್ಲ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ AW ಅವರು. ಆದಮೇಲೆ ಸರ್ ಹಿಂಗೊಂದು ಅಲ್ಲದು ಜಾಗ ಇದೆಯಲ್ಲ, ಹೆಂಗೆ ಸರ್ ಅದ್ರ ಕತೆ, ಏನಾದರೂ ಒಂದು ಏನು ಉಕ್ತಿ ಗಿಕ್ತಿ ಏನಾದ್ರು ಒಂದು ಕೊಡ್ಬೇಕು, ಯಾರ್ಯಾರು ಬರ್ತಾವ್ರಲ್ಲ ಸರ್, ನಮ್ಮ ಕೋರ್ಟ್ ರೆಕಾರ್ಡ್ ಇದೆ ನೋಡಿ ಸರ್, ನಮ್ಮ ಕೋರ್ಟ್ ಆರ್ಡ್ರ್ ಇದೆ, ನಮ್ದು ಇಂಜಂಕ್ಷನ್ ಇದೆ, ನಮಗೆ ಬಂದಿದೆ ಸರ್, ನಾವು ಮಾಡ್ಕೊಂಡಿದ್ದೀವಿ ಅಂತ. ನನಗೂ ನೋಡಿ ನೋಡಿ ಸಾಕಾಗಿದೆ, ಏನು ಸರ್ ಇದು? ಕೆಲವು ಜನ ಹೇಳ್ತಾರೆ ಅದು ಏನೋ ಸರ್ಕಾರದ ಅಂತ ಅಂತಾರೆ, ನಿಮ್ಮ ಹತ್ರ ಏನಾದ್ರು ಇದಾವ ಸರ್ ಅವೆಲ್ಲ ಏನಾದರೂ ರೆಕಾರ್ಡ್ಗಳು? ಆ್ಯಕ್ಚುಲಿ ಬಂದು ಈ ಜಾಗ ನನಗೂ ಯಾರೋ ಹೇಳ್ತಾಯಿದ್ರು ಕಾರ್ಪೊರೇಷನ್ದು ಅಂತ ಹೇಳ್ತಾರೆ.
ನೋಡಿಸ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಅಂತೇಳಿ ಎಲ್ಲ ಹೋದ ತಕ್ಷಣವೇ ಕೆಲಸ ಮಾಡಿ ಎಲ್ಲ ಪಕ್ಕ. ಹೌದು, ಕಾರ್ಪೊರೇಷನ್ಗೆ ಆ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ, ಮತ್ತು ನಿಮಗೆಲ್ಲ ನಿಮ್ಮ ವಿರುದ್ಧನೇ ಕೇಸ್ ಹಾಕೋರು ಒಬ್ಬರು ಹೋಗ್ಲಿಲ್ಲ ಕೋರ್ಟ್ಗಳಿಗೆ, ಹೆಂಗೆ ನೀವು
ಹ್ಞೂ ಹ್ಞೂ ಹ್ಞೂ
ಎಲ್ಲ ಶಾಮೀಲಾಗ್ಬಿಟ್ರ ಪೂರ್ತಿ ಎಲ್ಲರೂ ಆ ಹಿಂದೆ ಇದ್ದವರೆಲ್ಲ ಒಬ್ಬರು ಕೋರ್ಟ್ಗೆ ಹೋಗ್ಲಿಲ್ಲ ಮತ್ತೆ ಎಲ್ಲ. ಹೌದಾ, ಹೆಂಗಿದು, ನನಗೂ ಇಷ್ಟು ಕೋರ್ಟ್ ಆರ್ಡರ್ಗಳೆಲ್ಲ ಆಗ್ಬಿಟ್ಟಿದ್ದಾವ ಅಂದ್ರೆ. ಹೌದು ಆಯಿತು ಇರಿ, ಒಂದು ಕೆಲಸ ಮಾಡ್ತೀನಿ ನಾನು, ಈಗ ಅವ್ರನ್ನ ನಾನು ಒಳಕ್ಕೆ ಹಾಕೊಬಿಡ್ತೀನಿ ಎಲ್ಲರೂ, ಇಲ್ಲಿರೋರ್ನೆಲ್ಲರೂ ಯಾರು ಈ ಆರ್ಡರ್ಗಳು ಮಾಡಿಸ್ಕೊಂಡು ಕುಂತವ್ರಲ್ಲ ಅವನ್ನೆಲ್ಲ ಮೆತ್ತಗೆ ನಾನು ನಿಮ್ಮ ಜೊತೆ ಒಬ್ಬ ಜೊತೆ ಆಗ್ಬಿಟ್ಟು ಹೊಡ್ಕೊಬಿಡೋಣ ಈ ಜಾಗನ ಅಂತ ಹೇಳ್ಬಿಟ್ಟು ಒಂದು ಎಲ್ಲರ ಕರ್ಸ್ಕೊಂಡು ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ. ಪ್ಲ್ಯಾನ್ ಮಾಡಿ ಅವ್ರ ಹತ್ರ ಇರೋದೆಲ್ಲ ಕಿತ್ಕೊಬಿಡ್ತೀನಿ. ಅಲ್ಲೆಲ್ಲೋ ಒಂದು ಸಾರಿ ಕೊಳ್ಳೇಗಾಲದಲ್ಲಿ ಈ ಬ್ರಿಟಿಷರು ಏನು ಮಾಡ್ಬಿಡ್ತಾರೆ, ಈ ಮಟ್ಲ ಕುಟ್ಲ ಗೊತ್ತಲ್ಲ, ಸಿಕ್ಕಾಪಟ್ಟೆ ಅಂದರೆ ಮಾಯಾಮಂತ್ರ ಮಾಡೋದು, ಅದು ಅದೇನು ಕುಟಿಚತ ಪಟಿಚತ ಭಯಂಕರ ಅಲ್ಲಿ ಮಾಡ್ತೀವಿ ಬನ್ನಿ ನಿಮ್ಗೆಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕರೆದ್ಬಿಟ್ಟು ಕೊಳ್ಳೇಗಾಲಕ್ಕೆ ದೊಡ್ಡ ಪ್ರೈಸು 20,000 ನೀವು ಚಿನ್ನದ ಹಣ ಕೊಡ್ತೀವಿ, ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತೀರಿ ಅಂತ ಎಲ್ಲ ತಂದ್ಬಿಟ್ರಂತ ಫುಲ್ಲು ಓದ್ಕೊಂಡು ಮೂಟೆ ಮೂಟೆ ಅವು ಇವು ಶಾಸ್ತ್ರ ಪುಸ್ತಕಗಳು ಅವು ಇವೆಲ್ಲ ಹಿಡ್ಕೊಂಡು ಎಲ್ಲನೂ ಹಿಡ್ಕೊಂಡು ಸೈಡ್ ಕಟ್ಟಾಕ್ಸ್ಬಿಟ್ಟು ಎಲ್ಲ ಬೆಂಕಿ ಇಟ್ಬಿಟ್ರಂತೆ.
ಮಾಯಾಮಂತ್ರ. ಹಾಂ.
ಎಲ್ಲ ಎದುರಿಸಿಗೆ ನೀವು ಎದುರಿಸಿ ನೀವು ಜನನ ಸಾಯಿಸ್ತೀರಿ, ನೀವು ಎದುರಿಸಿ ನೀವು ಜೀವನ ಮಾಡ್ತೀರಿ, ನೀವು ಕಳ್ಳರು ಅಂದ್ಬಿಟ್ಟು ಅಂತ.
ಓಕೆ
ಅದು ಒಂದು ಒಳ್ಳೆ ಕೆಲಸ ಮಾಡೋರಾಗ ಪರವಾಗಿಲ್ಲ. ಹಂಗೆ ಹೆಂಗೆ ಮಾಡೋದು, ಡಾಕ್ಯುಮೆಂಟ್ ಹೊಂಚಬೇಕಲ್ಲ.
ಓಕೆ.
ನಮ್ಮವ್ನು ಯಾವನೋ ಒಬ್ಬನಿಗೆ ಬಿಟ್ಟಾದ್ಮೇಲೆ ಹಿಂಗಿದೆ ಅಂತ ಒಬ್ಬೊಬ್ಬರೇ ಒಬ್ಬೊಬ್ಬ ಇವ್ನು ಅವ್ರಿಗೆ ಗೊತ್ತು, ನನ್ನ ಮಗ ಏನಾರ ಮಾಡ್ಗೆ ಕಿತ್ತರ್ನಾಕ್ ನನ್ನ ಮಗ ಇವ್ನಿಗೆ ಸಿಗಾಕಬಿಟ್ರೆ ಕಷ್ಟ ಆಗ್ಬಿಡ್ತಿದ್ದಲ್ಲ ಹಾಗೆ ಹೀಗೆ ಅಂತೇಳಿ ಎಲ್ಲ ಸಪೋರ್ಟ್ ಮಾಡ್ತಾರಂತೆ ಅವರು.
ಪೊಲೀಸ್ ಅಂತ ಗೊತ್ತಿರಲಿಲ್ಲ ಅವ್ರಿಗೆ.
ಕೋರ್ಟ್ ಆರ್ಡರ್ಗಳಿದ್ರೆ ಗ್ಯಾರಂಟಿ ಮಾಡ್ತಾರೆ ನಮ್ಮ ಸಾಹೇಬರು ಅಂತ ಮಾತಾಡಿಕೊಂಡು ಮೆತ್ತಗೆ ಯಾರೋ ಒಬ್ಬನ ಕರ್ಕೊಬಾ, ಆಮೇಲೆ ಎಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ನಾಗರಾಜು ಅಂತ ASI ಇದ್ದರು. ಆ ಮನುಷ್ಯ ಸ್ವಲ್ಪ ಈ ಥರ ಪಬ್ಲಿಕ್ ಜೊತೆ ಚೆನ್ನಾಗಿ ಕಾಂಟ್ಯಾಕ್ಟ್ ಇದ್ದ ಮನುಷ್ಯ. ಹೇಳಿ ಕಳಿಸಾದ್ಮೇಲೆ ಅವರೆಲ್ಲ ಒಬ್ಬರು ಮಾತಾಡಿ, ಹೌದಾ ಮಾಡ್ತಾರಾ ಸಾರ್, ಬಿಡಿಸ್ಕೊಟ್ಬಿಟ್ಟು ನೋಡಿ ಸರ್, ಚಿನ್ನ ಗೋಲ್ಡ್ ಸರ್ ಇದು, ನೋಡಿ ಕೋರ್ಟ್ ಆರ್ಡ್ರ್ ಹೆಂಗಿದೆ ಸರ್, ಕೋರ್ಟ್ ಆರ್ಡ್ರ್ ಮೇಲೆ ಮಾಡಿಬಿಡ್ಬೋದು ಸರ್, ಬನ್ನಿ ನೀವೇನು ಚಿಂತೆ ಮಾಡಬೇಡಿ, ಸಾಹೇಬ್ರು ಇದ್ದಾರೆ ಎಲ್ಲ ಮಾಡ್ತಾರೆ ಎಲ್ಲ. ಕೂರಿಸ್ಕೊಂಡೆ ಅವ್ನಿಗೆ ಕಾಫಿ ತರಿಸು ಅಂತೇಳಿ ಕಾಫಿ ತರಿಸಿ ಕಾನ್ಫಿಡೆನ್ಸಿಗೆ ತೊಗೊಂಡು ಎಲ್ಲ ಹೆಂಗೆ ಯಾವ ಥರ ಪೇಪರು ಏನೇನು ಏನು ಕತೆ ಎಲ್ಲ. ಆಮೇಲೆ ಯಾರು ಇನ್ಯಾರ್ಯಾರು ಎಷ್ಟೆಷ್ಟಕ್ಕೆ ಮಾಡಿಸ್ಕೊಂಡಿದ್ದಾರೆ ಸರ್ ಇಂತಿಂಥವ್ರು ಅವರೆಲ್ಲ ಫುಲ್ ಇಷ್ಟೇ ಇದೆ ಪೂರ್ತಿ. ಅವ್ರುಗಳು ಆ ಜಾಗದ ಎದುರುಗಡೆನೇ ವಾಸ.
ಓಕೆ
ಅವರೇ ಬೆಳಿಗ್ಗೆ ಎದ್ರೆ ಏನಾಗ್ತದೆ ಅಂತ ಐಕ್ಕೋಸ್ಕರ ಅಲ್ಲೇ ಬಂದು ಮನೆಗಳು ಮಾಡ್ಕೊಬಿಟ್ಟವ್ರೆ.
ಓಕೆ ಓಕೆ ಹ್ಞೂ
ದೂರನೂ ಇಲ್ಲ. ಬೆಳಿಗ್ಗೆ ಎದ್ದಂದ್ರೆ ಜಾಗ ನೋಡ್ತಾರೆ, ಹಿಂಗೆ ದೇವಸ್ಥಾನ ನೋಡ್ತಾರಲ್ಲ ಬಾಗಿಲ್ನ ಹಿಂಗೆ ಆ ಥರ 5 ಎಕರೆ 5 ಎಕರೆ 5 ಎಕರೆ ಸಿಗ್ತದೆ ಒಂಥರ ಕಾಯ್ಕೊಂಡು ಕೂತ್ಕೋತಾರೆ ನೋಡಿ ರಾಕ್ಸ್ ಹಂಗೆ.
ಓಕೆ ಓಕೆ.
ಏನು ಬ್ಯಾಗ್ಗಳು ನೋಡ್ಬೇಕು ಅವ್ರ ಹತ್ರ, ಇವು ತುಂಬ್ಕೊಬರುವ ಲಕೋಟೆ ಡಾಕ್ಯುಮೆಂಟ್ಗಳನ್ನ ಕಿತ್ತೋದವೆಲ್ಲ, ಎಲ್ಲ ಏನಕ್ಕೂ ಪ್ರಯೋಜನ ಇಲ್ಲ ಅವು.
ಡಾಕ್ಯುಮೆಂಟು. ಓಕೆ.
ನೋಡ್ಬಿಟ್ರೆ ನೀವು ಅದನ್ನ ಭಯ ಬಿದ್ದುಬಿಡ್ಬೇಕು. ಆ ರಾಜನ ತಲೆ ಆ ಪೇಪರ್ಗಳು ನೋಡ್ಬಿಟ್ರೆ ಹೌದಪ್ಪ ಏನೋ ಮಾಡೋರು ನಮ್ಮ ಮಕ್ಕಳವರು.
ಏನು ಸರ್ ರಾಜಂತಾರೆ?
ಆಗಿನ ಕಾಲದಲ್ಲಿ ರಾಜನ ಸ್ಟಾಂಪ್ ಪೇಪರ್, ರಾಜನ ತಲೆ ಸ್ಟಾಂಪ್ ಪೇಪರೆಲ್ಲ ಆಗ ಹಳೇ ಕಾಲದವು, ಅವದ್ರಲ್ಲೆಲ್ಲ ಮಾಡ್ಕೊಬಿಟ್ಟಿದ್ರು.
ಓಕೆ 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 ಹ್ಞೂ.
ನಮ್ಗೆ ಇಂಥ ರಾಜರು ಇಂಥ ಕಡೆಯಿಂದ ಹಿಂಗೆ ಬಂದಿದೆ ಹಿಂಗೆ ಬಂದಿದೆ, ಆ ಥರ ಪೇಪರ್ಗಳೆಲ್ಲ ಸೃಷ್ಟಿ ಮಾಡ್ಕೊಬಿಟ್ಟಿದ್ರು.
ಓಹೋ ಓ ಹಾಗೆ. ಓಕೆ ಓಕೆ ಓಕೆ.
1911, 15, 18 ಅಂತ ಪೇಪರ್ ಕೊಟ್ಬಿಟ್ರು ಪೊಲೀಸರು.
ಸ್ವಾತಂತ್ರ್ಯ ಪೂರ್ವದಲ್ಲಿ
ಈ ಬರ್ತೀನಿ ಅಂದ್ಬಿಟ್ಟು ಓಡೋಗ್ಬಿಡ್ತಾರೆ. ಇದ್ರು ಇರ್ಬೋದಲ್ಲ, ನಮ್ಗೆ ಯಾಕಪ್ಪ ಬೇಕು ಅವ್ರ ಕಡೆ ಅಂದ್ಬಿಟ್ಟು ಅಂತ.
ಓಕೆ
ಪರಿಶೀಲನೆ ಮಾಡ್ಬೇಕಲ್ಲ ಅದು ಯಾವ ಏನು ಅಂದ್ಬಿಟ್ಟು ಅಂತ. ಕೊನೆಗೇನಾಗೋಯ್ತು, ಎಲ್ಲ ತಗೊಂಡು ತಗೊಂಡು ಎಲ್ಲ ನನಗೇನೆ ಒಂದು ತಿಂಗಳು ತಗೋ ಟೈಮು, ಎಲ್ಲರನ್ನೂ ಒಟ್ಟುಗೂಡಿಸಿ ಅವ್ರಿಗೆಲ್ಲ ಏನಾದರೂ ಮಾಡ್ತೀನಿ, ನಿಮ್ಮ ಪರ ನೀವು ಡಾಕ್ಯುಮೆಂಟ್ ಇದೆ, ನೀವು ಚಿಂತೆ ಮಾಡ್ಕೋಕೆ ಹೋಗ್ಬೇಡಿ, ನೀವು ಯಾವ ಕಾರಣಕ್ಕೂ ನೀವು ಏನು ಇದು ಮಾಡಬೇಡಿ. ಎಲ್ಲರನ್ನೂ ಕರೆಸ್ಕೊಂಡೆ ಒಂದು 7-8 ಜನ ಬಂದರು. ಬಂದಾದಮೇಲೆ ಒಂದು ಕೆಲಸ ಮಾಡಿ, ನೀವೆಲ್ಲ ಮಾಡಿಸಿದ್ದೀರಿ, ಕರೆಕ್ಟಾಗಿ ಮಾಡಿದ್ದೀರಿ, ಬಟ್ ನೀವು ಯಾರೂ ಸಪೋರ್ಟ್ ಮಾಡಲಿಲ್ಲ, ಕಾನೂನು ಪ್ರಕಾರ ನಾನು ಮಾಡ್ತೀನಿ, ಅದು ಬಿಟ್ಟರೆ ನಾನು ಯಾವ ಕಾರಣಕ್ಕೂ ಒಂದು ನೀವು ಈ ಕೋರ್ಟ್ ನೋಟ್ರಿ ಈ ಡಾಕ್ಯುಮೆಂಟ್ ಕೊಡ್ತೀರಲ್ಲ ನೀವೆಲ್ಲ, ಇವನ್ನೆಲ್ಲ ನೀವು ಹಂಗೆ ಸುಮ್ಮನೆ ಜೆರಾಕ್ಸ್ ಕೊಟ್ಬಿಟ್ರೆ ಕೋರ್ಟ್ ಹತ್ರ ಹೋಗಿ ನೋಟ್ರೈಸ್ ಮಾಡಿಸ್ಕೊಂಡು ಅವ್ರು ಸೀಲ್ ಹಾಕ್ಸ್ಕೊಂಡು ತೊಗೊಂಡು ಬಂದ್ಬಿಡಿ ನೀವೆಲ್ಲ, ಆವಾಗ ಫುಲ್ ಪ್ರೂಫ್ ಆಗ್ಬಿಡ್ತದೆ ನಮಗೂ ಕೇಸ್ ಮಾಡೋಕ್ಕೆ ಅಂತೇಳಿ ಎಲ್ಲರ ಕಡೆಯಿಂದ ನಾವು ಆವಾಗ ಕೊಟ್ಟಿರ್ತಕ್ಕಂಥ ಜೆರಾಕ್ಸ್ ಏನಿರುತ್ತೆ ಅದೆಲ್ಲ ನೋಟ್ರೈಸ್ ಮಾಡಿಸಿ ತರಿಸ್ಕೊಂಡೆ ಎಲ್ಲರ ಹತ್ರನೂ ಕೊಡು ಎಲ್ಲ ತರಿಸ್ಕೊಂಡು ಎಲ್ಲ ಆದಮೇಲೆ ಅವನ್ನೆಲ್ಲ ನೀವು ಒಂದು ಕೆಲಸ ಮಾಡಿ ಒಂದು 15 ದಿವಸ ಇರಿ ವೆಯ್ಟ್ ಮಾಡಿ, ನಾನೆಲ್ಲ ಪೂರ್ತಿ ನಾನು ಸ್ಟಡಿ ಮಾಡ್ತೀನಿ. ಸ್ಟಡಿ ಮಾಡಿಬಿಟ್ಟಾದ್ಮೇಲೆ ಏನೇನಿದೆ ಅಂತೇಳಿ ತಿಳ್ಕೊಂಡಾದ್ಮೇಲೆ ಒಂದು ದಿವಸ ಏನು ಮಾಡ್ಬೋದು ಅದನ್ನೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಕಾನ್ಫಿಡೆನ್ಸ್ ಭಾಳ ಒಳ್ಳೆ ಕಾನ್ಫಿಡೆನ್ಸಿಗೆ ಬಂದರು. ಮತ್ತು ಇನ್ನೊಂದು ಸಾರಿ ಅವ್ರಿಗೆ ಡಬಲ್ ಟೀ ಕುಡಿಸಿ ಕಳಿಸ್ಕೊಟ್ಟೆ. ಓ ಅವ್ನು ಮಾಡ್ತಾನೆ ಕಣೆ, ಅವನು ಇವ್ನಿಗೆ ಸ್ವಲ್ಪ ನನ್ನ ಬಗ್ಗೆ ಎಲ್ಲ ಗೊತ್ತಿತ್ತಲ್ಲ, ಕಾನೂನು ಮಾಡ್ತಾನೆ ಇವನ್ನೆಲ್ಲ ಮಾಡ್ತಾನೆ, ನಮ್ಗೆ ಗ್ಯಾರಂಟಿ ಮಾಡಿಕೊಡ್ತಾನೆ. ಏನು ಅವ್ರಿಗಾಗಲೇ ಏನು 5 ಎಕರೆದು ಏನು ಹೊಡಿತಾ ಅವ್ರಿಗೆ, ಅಲ್ಲಿ ಪ್ರೈಮ್ ಪ್ರಾಪರ್ಟಿಗಳಲ್ವಾ.
ಓಕೆ
ಆಮೇಲೆ ಸರಿ ಅಂದ್ಬಿಟ್ಟು ನನಗೆ ಆಯಿತು ಹೋಗಲಿ ಕಳಿಸಿ. ಆಮೇಲೆ ಎಲ್ಲ ಡಾಕ್ಯುಮೆಂಟ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಚೆಕ್ ಮಾಡಿಸ್ದೆ.
ಓಕೆ
ಇವೆಲ್ಲ ಇವ್ಯಾವ ಸಂಬಂಧಪಟ್ಟವಲ್ಲ ಡಾಕ್ಯುಮೆಂಟ್ಗಳು, ಯಾವ ರಿಜಿಸ್ಟರ್ ಆಫೀಸಲ್ಲೂ ರಿಜಿಸ್ಟರ್ ಆಗಲಿಲ್ಲ, ಎಲ್ಲ ಇವರೇ ತಯಾರು ಮಾಡ್ಕೊಂಡಿದ್ದಾರೆ, ಇವರೇ ಸ್ಟ್ಯಾಂಪು, ಇವರೇ ಸೀಲ್ಗಳು, ಇವರೇ ಸಬ್ ರಿಜಿಸ್ಟರ್ ಸೈನ್ಗಳು, ಎಲ್ಲ ಇವ್ರದ್ದೇ ಪೂರ್ತಿ. ನೀವು ಸಬ್ ರಿಜಿಸ್ಟರ್ ಆಫೀಸಿಗೆ ಕೊಟ್ಟರೆ ಒಂದೇ ಒಂದು ಪೇಪರಲ್ಲಿಲ್ಲ, ಒಂದೇ ಒಂದು ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಲಿಲ್ಲ ಅಲ್ಲಿ.
ಸರ್, ಇಷ್ಟು 7-8 ಜನ ಇದಾರಲ್ಲ ಸರ್, ಇವರೇ ಹಂಚ್ಕೊಂಡಿದಾರ ಅಥವಾ ಏನು ಇವರು?
ಎಲ್ಲ ಹಂಚ್ಕೊಬಿಟ್ಟಿದ್ರು.
ಓಹೋ,
180 by 120, 80 by 120, 120 by 200 ಎಲ್ಲ ಹಂಚ್ಕೊಬಿಟ್ಟಿದ್ರು ಫುಲ್ ಪೂರ್ತಿ.
ಓಕೆ ಓಕೆ.
ಭಾಗ ಮಾಡ್ಕೊಬಿಟ್ಟು ಒಂಚೂರು ಬಿಟ್ಟಿರ್ಲಿಲ್ಲ.
ಅಂದ್ರೆ ಅವ್ರವ್ರ ಮಧ್ಯೆ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ, ಒಟ್ ಗುಂಪು.
ಎಲ್ಲ ಹೊಟ್ಟೆಲಿ ಗುಂಪು ಪೂರ ಗುಂಪು ಹೊಡೆದು ಹೊಡೆದ್ಬಿಡೋಣ ಅಂತ ಒಟ್ಟಿಗೆ ಹೋರಾಟ ಮಾಡ್ತಾಯಿದ್ರು ಫುಲ್ ಜಮೀನಿಗೆ ಅವರು. ಕಂಪ್ಲೀಟು ಒಂಥರ ಮಿಠಾಯಿ ಕಟ್ ಮಾಡ್ದಂಗೆ ಮಾಡ್ಕೊಬಿಟ್ಟಿದ್ರು ಪೂರ್ತಿ.
ಓಕೆ
ಆಮೇಲೆ ಎಲ್ಲ ತರಿಸ್ದೆ, ಎಲ್ಲ ಡಾಕ್ಯುಮೆಂಟ್ಗಳು ಬಂತು ಎಲ್ಲ ಕಡೆಯಿಂದನೂ. ಆದಮೇಲೆ ಎಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗಳಿವು, ಯಾವುದು ಇದು ಯಾವುದು ಇಲ್ಲ ಅಂತೇಳಿ ಅಂತ ಸಬ್ ರಿಜಿಸ್ಟರ್ ಆಫೀಸಿಂದ ಮತ್ತು ತಾಲೂಕು ಆಫೀಸ್ಗಳಿಂದ ಎಲ್ಲ ಕಡೆಯಿಂದ ತರಿಸ್ಕೊಂಡಾದ್ಮೇಲೆ ನಾವು ನೀಟಾಗಿ ಒಂದು ಎಲ್ಲರನ್ನೂ ಎಲ್ಲ ಕೇಸ್ ತಗೊಂಡು ನೀಟಾಗಿ ಒಂದು ಸುಮೋಟೋ ಕೇಸ್ಗಳು ರಿಜಿಸ್ಟರ್ ಮಾಡಿದೆ ನಾನು.
ಓಕೆ ಓಕೆ ಹ್ಞೂ
ತಗೊಂಡು ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, FIRಗಳನ್ನ ನೀಟಾಗಿ ಗೌಪ್ಯವಾಗಿ ಅಲ್ಲಿ ಕೋರ್ಟು ಕೊಟ್ಟು ಯಾರಿಗೂ ಸಿಗಬಾರ್ದು ಇವು FIRಗಳು ಅಂತೇಳಿ ಕೋರ್ಟಲ್ಲಿ ಇವ್ರ ಹತ್ರ ಕೋರ್ಟ್ ಕ್ಲರ್ಕ್ ಹೇಳಿ FIR ready ಮಾಡಿ ಕೇಸ್ ರಿಜಿಸ್ಟರ್ ಮಾಡಿಸ್ಬಿಟ್ರೆ ಎಲ್ಲ ಮಾಡಿಕೊಂಡು ಮಾಡಾದ್ಮೇಲೆ ಅಲ್ಲಿ ಯಾರಿಗೂ ಸಿಗಬಾರ್ದಲ್ಲ, ಅದೂ ಗೊತ್ತಾಗ್ಬಿಡ್ತದಲ್ಲ.
ಓ, FIR ready ಮಾಡಿಬಿಟ್ರಿ.
ಅಲ್ಲಿ ಕೋರ್ಟ್ ಕ್ಲರ್ಕ್ ಹತ್ರ ಇವು ಈ ಕೇಸ್ ಸಂಬಂಧಪಟ್ಟಂಗೆ ಸಾಹೇಬ್ರಿಗೆ ನಾನು ಹೇಳಿದ್ದೀನಿ, ಮಾತಾಡಿದ್ದೀನಿ, ಇವು ಯಾರಿಗೂ ಸಿಗಿಸ್ಬಾರ್ದು, ಇವು ಡಾಕ್ಯುಮೆಂಟ್ಗೆ ಕೇಳ್ತಾರೆ ಬಂದು ಏನಾರು ಇದ್ದರೆ ಅದು ಇದು ಸ್ಮೆಲ್ಟ್ ಆಗಿಬಿಟ್ರೆ ಸಾಕು, ಏನು FIR ಮಾಡಿದ್ದಾರೆ, ಆಮೇಲೆ ಓಡೋಗ್ಬಿಡ್ತಾರಲ್ಲ ಇವರೆಲ್ಲ. ಆಮೇಲೆ ಏನಾಯಿತು, ಕೇಸ್ ಆಯಿತು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಟ್ಕೊಂಡಾದ್ಮೇಲೆ ಗೋಪಾಲ್ ಅವರು ನಮ್ಮ ಇಂಜಿನಿಯರ್ ಅವ್ರಿಗೆ ನಾವು ಮಾತಾಡ್ಕೊಂಡ್ವಿ, ಒಳ್ಳೆಯವರು ನಮ್ಮ ಗೋಪಾಲ್. ಎಲ್ಲ ಆಯಿತು, ಅವ್ರೊಂದು ದಿವಸ ಆಯಿತು ನಾವು ಬರ್ತೀವಿ, ಒಂದು ಕ್ಲೀನ್ ಮಾಡಿಬಿಡು ನೋಡೋಣ, ಪ್ರಯತ್ನ ಪಡೋಣ, ಅದು ಯಾರ್ಯಾರು ನೀವು ಬನ್ನಿ ಸರ್, ಪ್ರಯತ್ನ ಪಡೋದೇನು, ನೀವು ಬನ್ನಿ ಹೇಳ್ತೀನಿ ಅಂತೇಳಿ ನಾವು ನಮ್ಮ ಸೀನಿಯರ್ ಆಫೀಸರ್ಗೆಲ್ಲ ಹೇಳಿದ್ವಿ. ನಮ್ಮ ACP Ramesh Chandra ಸಾಹೇಬ್ರಿದ್ರು, ಹಿಂಗೆಲ್ಲ ಮಾಡಿದ್ದೆ, ಅವ್ರು ಖುಷಿ ಮಾಡು ಮಾಡು ನನ್ನ ಮಕ್ಳು ಬೇಡ ಒಂದು ಚಿಂದಿ ಮಾಡೋ ನನ್ನ ಮಕ್ಕಳಿಗೆ, ಅವ್ರಿಗೆ ಗೊತ್ತಲ್ಲ ರಮೇಶ್ ಚಂದ್ರ ಸಾಹೇಬರು. ಆಮೇಲೆ ಸರಿ ಇವರು ನಮ್ಮ DCP ಅವ್ರಿಗೆ ಹೇಳಿದೆ ಈ ಥರ ಎಲ್ಲ ಆಗಿದೆ. ಆವಾಗ ನಮ್ಮ ರೇವಣ್ಣ ಅವರಿದ್ದರು DCP ಸಾಹೇಬರು, ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಈ ಥರ ಎಲ್ಲ ಮಾಡಿದ್ದೀನಿ ಸರ್, ಈ ಥರ ಒಂದು ಎಲ್ಲ ಕಬ್ಜಾ ಮಾಡ್ಕೊಬಿಟ್ಟವ್ರೆ ಜಾಗನ, ಈ ಥರ ಎಲ್ಲ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಇನ್ನೂ ಅರೆಸ್ಟ್ ಮಾಡಲಿಲ್ಲ ಅವ್ರಿಗೆ, ಮಿತಿ ಮೀರಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀನಿ, ಬಿಡೋದಿಲ್ಲ ಅವ್ರಿಗೆ. ಅಲ್ಲೇನಾರ ನಾನು ಪ್ರೊಟೆಕ್ಷನ್ ಹೋಗ್ತೀನಲ್ಲ, ಗಾಂಚಲಿ ಹೊಡೆದ್ರೆ ಅವನ್ನೆಲ್ಲ ಎತ್ತಾಕೊಂಡು ಬಂದು ಮೂಟೆ ಕಟ್ಬಿಟ್ಟು ಒಳಗಾಕ್ಬಿಡ್ತೀನಿ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಆಯಿತು, ಮಾತೆಲ್ಲ ಆಯಿತು, ಮಾತು ಅಂದ್ಕೊಂಡು ನೆಕ್ಸ್ಟ್ ಡೇ ಹೋದ್ವಿ. ನೆಕ್ಸ್ಟ್ ಹೋದರೆ ಅವತ್ತು ಬೆಳಗ್ಗೆಗೆ ಎಲ್ಲ ಒಂದು 5 ಗಂಟೆಗೆ ನಾವು ನಮ್ಮ ಒಂದಷ್ಟೆಲ್ಲ ಪೊಲೀಸರೆಲ್ಲ ಹೋದ್ವು, ಎಲ್ಲ ಬರ್ತಾರೆ ಅಂದ್ಬಿಟ್ಟು. 5 ಗಂಟೆಗೆ ಹೋಗಿದ್ದೀವಿ ನಾವು.
ಎದಕ್ಕೆ ಹೋಗಿದ್ರಿ ಸರ್ ನೀವು?
ಅವರ ಕಾರ್ಪೊರೇಷನ್ ಅವ್ರು ಬಂದು ಬೇಲಿ ಹಾಕ್ತೀವಿ ನಾವು ಸುತ್ತ ಅಂದ್ಬಿಟ್ಟು ಅಂತ ಕಾರ್ಪೊರೇಷನ್ ಅವ್ರಿಗೆಲ್ಲ ರೆಡಿ ಮಾಡಿಕೊಂಡೇ ಬಂದಿದ್ದು.
ಹಾಂ ಹಾಂ. ಓ, ಕಾರ್ಪೊರೇಷನ್ಗೆ ಹೇಳಿದ್ರಿ ನೀವು ಬೇಲ್.
ನಾವು ಬಂದ್ಬಿಡ್ತೀವಿ 5 ಗಂಟೆಗೆ ಅಂದರು. 5 ಆಯಿತು, 6 ಆಯಿತು, 7 ಆಯಿತು, ಕಾರ್ಪೊರೇಷನ್ ಅವರು ಬರಲ್ಲ ಹಂಗೆ. 8 ಆಯಿತು, ನೋಡ್ತಾ ಇದ್ದೀವಿ, ಫೋನ್ ಹೊಡಿತಾ ಇದ್ದೀನಿ, ಸ್ನಾನ ಮಾಡ್ತಾ ಇದ್ದೀನಿ, ಬಂದ್ಬಿಡ್ತೀನಿ ಅಂದರು. ಆಯಿತು ಬನ್ನಿ ಸರ್, ಪರವಾಗಿಲ್ಲ ಬನ್ನಿ. ಅಷ್ಟೊತ್ತಿಗೆ ಏನು ಇಷ್ಟು ಅವ್ರಿಗೆಲ್ಲ ಇದು ಆಶ್ಚರ್ಯ, ಏನು ಇಷ್ಟೊಂದು ಜನ ಬಂದಿದ್ದಾರಲ್ಲ, ಏನು ಸಮಾಚಾರ ಏನು? ಏ ಗಲೀಜೆಲ್ಲ ಕ್ಲೀನ್ ಮಾಡಿಸ್ಬೇಕ್ರಿ, ಇದೆಲ್ಲ ಈ ತುಂಬೆಲ್ಲ ತುಂಬ ನೋಡ್ರಿ, ಏನು ಏನು ಎಲ್ಲಾರ ಮನೆ ಸೋಫಾಗಳು ಮುರಿದೋಗಿರುವೆ, ಎಲ್ಲ ಹಿಂಗೆ ಕಾಲೆತ್ಕೊಂಡು ಕಾಲೆತ್ಕೊಂಡು ಬಿದ್ದಾವೆ ಫುಲ್. ಏನು ನೋಡ್ಬೇಕು ನೀವು ಅಂದ್ರೆ ಸೀನ್ನ ಇದು ನೋಡಿದ್ರೆ ಈ ಸೀನೆಲ್ಲ ಇಲ್ಲಿರೋ ವಾಸ ಮಾಡೋರಿಗೆಲ್ಲ ಜ್ಞಾಪಕ ಬಂದ್ಬಿಡ್ತದೆ, ಹೌದಪ್ಪ ಹಿಂಗೆ ಬಿದ್ದಿತ್ತು ಈ ಜಾಗ ಇದು, ಏನಪ್ಪ ರಣರಾಕ ಈಗ ಈಗ ಬೆಳೆದಿರು ಈಗ ಹೊಸ್ದಾಗಿ ಬಂದಿರೋರಿಗೆಲ್ಲ ಹಿಂಗಿತ್ತ ಅನ್ಬೇಕು ಆ ಜಾಗ.
ಹೌದು,
ಆಮೇಲೆ ಏನಾಯಿತು, ಬಂದರು, ಬಂದಾದ್ಮೇಲೆ ಬಂದಾದ್ಮೇಲೆ ಜಾಸ್ತಿ ಜನ ಬರಲಿಲ್ಲ.
ಕಾರ್ಪೊರೇಷನ್ ಬಂದರು.
ಯಾರೋ ಹಿಂಗೆ ಬರ್ತಾನೆ, ತುರ ಆಡ್ಕೊಂಡು ಬರ್ತಾವನೆ, ಕೈಯೆಲ್ಲ ಅದೇನೋ ಒಂದಿಷ್ಟು ಒಂದು ಇದು ಈ ಥರದೊಂದು ಇದನ್ನು ತಗೊಬರ್ತಾನೆ ಮಚ್ಚನ, ಆಮೇಲೆ ಏನೋ ಸಣ್ಣದು ಏನೂ ಅಲ್ಲ ಅರ್ಥ ಇಲ್ಲ, ಇಷ್ಟದೆಲ್ಲ ಮೋಟು ಆರೆ ಅದನ್ನೊಬ್ಬ ಇಟ್ಕೊಬತ್ತಾವನೆ, ಪಿಕಾಸಿ ಇಟ್ಕೊಬತ್ತ. ಯಾರು ಸರ್ ಬರ್ತಾರೆ ಬರ್ತಾರೆ ಬರ್ತಾರೆ, ಇವ್ರ ಕೈಲಿ ಏನಾಯ್ತು ಸರ್ ಇದು? ಸಾರ್ ಒಂದು 5-6 JC 4-5 JCB ತರಿಸಿ ಸರ್, ತರಿಸಿ ಸರ್ ಹೌದು. ಆಮೇಲೆ ಎಲ್ಲ ಆಯಿತು, ಒಂದು ಗ್ಯಾರಂಟಿ ಇವತ್ತು ಆಗ್ಬಿಡುತ್ತೆ, ಮುಗಿಸ್ಬಿಡ್ತಾರೆ, ಮುಗಿಸ್ಬೋದು ಅಂತ ಅವ್ರಿಗೆ ಬಂತು. ಯಾಕೆಂದ್ರೆ ಇಂಥವೆಲ್ಲ ನೋಡಿದಾರಲ್ಲ, ಅನುಭವ ಆಗ್ಬಿಟ್ಟಿದೆ. ಇವ್ರು ಯಾರು ಫೋನ್ ಹೊಡೆದ್ಬಿಡ್ತಾರೆ, ಯಾವನ MLA phone ಹೊಡೆದ್ಬಿಡ್ತಾನೆ, ಇನ್ಯಾರು ಹೊಡೆದ್ಬಿಟ್ಟು ಹೊಟ್ಟೋಗ್ತಾರೆ ಪೊಲೀಸವರು. ಏ ಯಾಕ್ರಿ ಬಂದರೆ ಹೋಗ್ರಿ, ನಿಮಗೆ ಸುಮ್ಮನೆ ಏನು ಕೋರ್ಟಲ್ಲಿದೆ ಅದು ಇದು ಅಂದ್ಬಿಟ್ರೆ ಹೊಟ್ಟೋಯ್ತಾರೆ.
ಇಂಥದ್ದೆಲ್ಲ ಅನುಭವ ಅಲ್ಲ ಅವ್ರಿಗೆ. ಆಮೇಲೆ ನಾವೆಲ್ಲ ಮಾತಾಡಿ ಹೇಳಿದ್ವಿ ಯಾರಿಗೆ, ಸತೀಶ್ ರೆಡ್ಡಿ ಅವರು MLA ಅವ್ರಿಗೆಲ್ಲ ಇದೆಲ್ಲ ಗೊತ್ತಿತ್ತು, ತಿಳಿಸಿದ್ವಿ ನಾವು, ಸರ್ ಈ ಜಾಗನ ನಾವು ತಗೋತೀವಿ, ಈಗ ಪೂರ್ತಿ ನಾವು ಮಾಡಿದ್ದೀನಿ, ಇವರೆಲ್ಲ ಆಡ್ಕೊಂಡು ಇವರೆಲ್ಲ ಹೋಗ್ತಾರೆ, ವೋಟರ್ಸ್ಗಳಲ್ವಾ, ಯಾರೇ ಇದ್ರು ಫ್ರಾಡ್ಗಳಾದರೂ ಏನಾದರೂ ವೋಟರ್ಸ್ ಅವರು ಹೋಗಿ ಹೇಳಿರ್ತಾರೆ, ಹಿಂಗೆಲ್ಲ ನೋಡಿ ಹಿಂಗೆ ಡಾಕ್ಯುಮೆಂಟ್ ಇದ್ದಾವೆ ಹಾಗೆ ಹೀಗೆ, ಇದು ಕಾರ್ಪೊರೇಷನ್ ಜಾಗ ಸರ್, ಯಾರು ಬಂದು ಮಾತು ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿಬಿಟ್ಟಿದ್ವಿ ನಾವೆಲ್ಲ. ಅವರು ಸತ್ಯರು ಅದಕ್ಕೆ ಡಿಸಿಷನ್ ತೊಗೋಬೇಕಾದ್ರೂ ಪಾಪ ಅವ್ರಿಗೆ ವೋಟರ್ಸ್ಗಳು ಡ್ಯಾಮೇಜ್ ಆಗಿಬಿಡ್ತಾರಲ್ಲ.
ಕರೆಕ್ಟ್.
ಹಾಂ, ಆಮೇಲೆ ಏನಾಯಿತು, ಅವರು ಇದಕ್ಕೆ ಹೋಗ್ಬಿಟ್ಟಿದ್ರು, ಎಲ್ಲಿಗೆ, ಸಿಂಗ್ಪುರನೋ ಎಲ್ಲೋ ಹೋಗಿದ್ರು ಅವರು, ಮಲೇಷ್ಯಾನೋ ಸಿಂಗ್ಪುರ ಟ್ರಿಪ್ ಇದ್ದರು ಕರೆಕ್ಟಾಗಿ. ಆಮೇಲೆ ಸರಿ ನುಗ್ಗಿಸಿ ತಂದು ಎಲ್ಲ ಬಂದು ಮಧ್ಯಾಹ್ನದಷ್ಟೊತ್ತಿಗೆ ಎಲ್ಲ, ಅಷ್ಟೊತ್ತಿಗೆ ಏನಾಯಿತು ಎಲ್ಲ ಓಡಿಕೆ. ಆಮೇಲೆ ನಾನು ಹೇಳಿದೆ, ಕೂಚುಗಳು ಕಲ್ಲು ಕೂಚಗಳು ತರಿಸಿ ಸರ್. ಆಮೇಲೆ ಅದು ಕಲ್ಲುಗಳು ಇವು 5 ಅಡಿ ಇವು ಹೌದು ಕಲ್ಲವು, ಅವೆಲ್ಲ ಅವು ತರಿಸಿ ಸರ್, ಇದು ತರಿಸಿ ಎಲ್ಲ ರೆಡಿ ಹಾಕ್ಬಿಡೋಣ ಸರ್.
ಕಲ್ ಕೂಚ ಅಂದ್ರೆ ಏನು ಸರ್? ಹ್ಞೂ ಹ್ಞೂ ಓಕೆ ಓಕೆ, ಹಿಂಗೆ ಹಾಕಕ್ಕೆ. ಹಾಂ ಹಾಂ
ಏನು ಸರ್ ಇವತ್ತು ಪ್ರಾರಂಭ ಮಾಡಿದ್ದೀವಿ, ನಾಳೆ ಸಾಯಂಕಾಲದವರೆಗೂ ಆಯ್ತದಾ, ತರಿಸಿ, ನಾವು ಹೋಗೋದಿಲ್ಲ ನಿಮ್ಗೆ ಬೆಲೆ ಹಾಕ್ಸೋವರೆಗೂ. ಎಲ್ಲ ಆಯಿತು, ನಡೆಸ್ತಾ ಇದ್ದೀವಿ. ಬಂದರು ಒಬ್ಬೊಬ್ಬನೇ ಒಬ್ಬೊಬ್ಬನೇ ಒಬ್ಬೊಬ್ಬನೇ, ಅದು ಕಿತ್ತೊದ್ದು ಕಿರಿದಿದ್ದೊಂದು ಹಳೇ ಒತ್ತು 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 ಜಾಗಗಳು ಹಿಡ್ಕೊಂಡು ಬರ್ತಾವ್ರೆ. ಹಾಂ, ಬಂದರು, ಬನ್ನಿ ನಮ್ಮ ಸಾರ್ ಬರ್ತಾವ್ರೆ ಸರ್, ಎಲ್ಲ ಬರಲಿ ಬರಲಿ ಸುಮ್ಮನೆ ಬರಲಿ, ನನ್ನ ಮಕ್ಕಳು ಬರಲಿ. ಆಮೇಲೆ ಎಲ್ಲ ಬಂದರು, ಎಲ್ಲ ನಿಂತ್ಕೊಂಡ್ರು. ಸರ್ ಏನು ಸರ್ ಇದು, ಏನು ಮಾಡ್ತಾಯಿದ್ದೀರಿ ಸರ್? ಏನಿಲ್ಲ, ಒಳಗೆ ಭತ್ತದ ನಾಟಿ ಮಾಡ್ತೀವಿ, ಭತ್ತ ಬೆಳೆದಾದ್ಮೇಲೆ ಭತ್ತ ತಗೊಳ್ಳಿ, ಇನ್ನೇನು ಇದನ್ನ ತಗೊಂಡು ಒಕ್ಕಣೆ ಮಾಡ್ಕೊಳ್ರು ಅಂತ ಹೋಗ್ರಯ್ಯ, ಭತ್ತ ಹಾಕ್ತೀವಿ ಕಣಿ, ಇನ್ನೇನು ಮಾಡೋದಿಲ್ಲ. ಇವರು MLA ಅವರು ಬೋರ್ವೆಲ್ ಹಾಕ್ಸ್ತಾರೆ, ಭತ್ತ ಬೆಳ್ಕೊಳ್ಳಿ, ಹಿಂಗೆಲ್ಲ ಕಸ ಪಸ ಇದೆಯಲ್ಲ ಅಂತ ಅವ್ರಿಗೆ ಗೊತ್ತಾಗೋಯ್ತು, ಇವ್ರು ಬಂದಿರೋದೇ ಬೇರೆ ಇದು ಅಂತ.
ಓಕೆ.
ಸರ್ ನಮಗೆಲ್ಲ ಕೋರ್ಟ್ ಆರ್ಡರ್ ಇದ್ದಾವೆ ಹಾಗೆ ಹೀಗೆ ಅದೆಲ್ಲ ಅಂತ ಅನ್ಬಿಟ್ಟು, ನಾವು ನಮ್ಮದು ಸರ್, ನಮ್ಮ ಪುರಾತನ ಕಾಲದಿಂದ ಸಂಪಾದನೆ ಮಾಡ್ಕೊಂಡು ಇಟ್ಕೊಂಡಿರೋದು ಸರ್ ಇದು, ನಾವೆಲ್ಲ ಮಾಡ್ಕೊಂಡಿದ್ದೀವಿ ಸರ್. ಸರ್ ಸರ್ ಇಲ್ಲ ಸರ್, ದೇವರಾಣೆ ಹಂಗಿಲ್ಲ ಸರ್. ಹೆಂಗೆ ಅವರು ಮಾಡ್ತಾವ್ರೆ ಅಂದರೆ ಅವ್ರಿಗೆ ಬಿಟ್ಕೊಡೋಕ್ಕೂ ಆಗ್ತಾ ಇಲ್ಲ, ವಿರೋಧವಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಇನ್ನು ಆಮೇಲೆ ಅವ್ರಿಗೆ ಗೊತ್ತು ಇವ್ರು ಏನೋ ಮಾಡಿರ್ತಾರೆ ಕಿತಾಬ್. ಆಮೇಲೆ ನಮ್ಗೆ ಹೇಳ್ದೆ ನಾನು ಅವ್ರಿಗೆ, ನೋಡ್ರಿ ನೀವೇನೇನೆಲ್ಲ ಮಾಡಿದ್ದೀರಿ ಎಲ್ಲ ಸಂಪೂರ್ಣವಾಗಿ ಫ್ರಾಡ್ ಡಾಕ್ಯುಮೆಂಟೇಷನ್ ಮಾಡಿದ್ದೀರಿ. ಕೋರ್ಟಲ್ಲಿ ನೀವು ಹೆಂಗೆ ತೊಗೊಬಂದ್ರೋ, ಕೋರ್ಟಲ್ಲಿ ಯಾವ ಆರ್ಡ್ರ್ ಮಾಡಿಸ್ಕೊಬಂದ್ರೋ, that is none of our business, ನನಗೆ ಸಂಬಂಧ ಇಲ್ಲ ಅದು. ಹಂಗೇನಾರು ಆಯಿತು ಅಂತಂದರೆ ನೀವು ಕೋರ್ಟ್ಗಳಿಗೆ ಹೋಗಿ ನೀವು, ಬಟ್ ನೀವೇನೇನೆಲ್ಲ ಮಾಡಿದ್ದೀರಲ್ಲ ಅದಕ್ಕೆಲ್ಲ ನಾನು ಕೇಸ್ ರಿಜಿಸ್ಟ್ರ್ ಮಾಡಿ ಇದೆಲ್ಲ ಡಾಕ್ಯುಮೆಂಟೇಸ್ಗಳು ಫ್ರಾಡ್ ಡಾಕ್ಯುಮೆಂಟ್ಗಳು ಪೂರ್ತಿ ನೀವು ಮಾಡಿರುವಂಥವು ಪ್ರತಿಯೊಂದು ಡಾಕ್ಯುಮೆಂಟು ಫ್ರಾಡ್ ಡಾಕ್ಯುಮೆಂಟು ಅಂತೇಳಿ ಸರ್ಕಾರದ ಇಲಾಖೆಗಳಿಂದ ನಾನು ತಗೊಂಡು ನಿಮ್ಮ ಮೇಲೆ ಕೇಸ್ ರಿಜಿಸ್ಟರ್ಗಳು ಮಾಡಿದ್ದೀನಿ. ನೀವು ಹಿಂಗೇ ನಿಂತ್ಕೊಂಡು ಅಕಸ್ಮಾತ್ ವಾದ ಮಾಡಿಕೊಂಡು ನಮ್ಮದೇ ಅಂತ ಏನು ಅಂದ್ಬಿಟ್ಟು ಅಂತ ಮತ್ತೆ ಕ್ಲೈಮ್ ಮಾಡೋಕ್ಕೆ ಮತ್ತೆ ನಿಂತ್ಕೊಂಡು ಇಲ್ಲಿ ಇಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಇಲ್ಲಿ ನಮಗೆಲ್ಲ ತೊಂದರೆ ಕೊಟ್ಕೊಂಡಿದ್ರೆ ಆ ಕೇಸಲ್ಲಿ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀನಿ ಅಂದೆ ನಾನು.
ಅವ್ರಿಗೆ ಅರ್ಥ ಆಗ್ಬಿಡ್ತು, ಇವನು ಕೂರಿಸ್ಕೊಂಡು ಕಾಫಿ ಕೊಟ್ಟದ್ದು ಇದಕ್ಕೆ. ಆಮೇಲೆ ಸರಿ ಅವ್ರಿಗೆ ಅರ್ಥ ಆಯಿತು, ಖಾಲಿ ಮಾಡಿ ಇಲ್ಲಿಂದ, ನೀವೆಲ್ಲ ಹಿಂಗೆಲ್ಲ ಮಾಡ್ತಾರೇನ್ರಿ, ಎಷ್ಟು ದಿವಸ ನೀವು ಈ ಥರ, ನೀವು ನಿಮ್ಮಪ್ಪ ನಿಮ್ಮ ಅಮ್ಮಂಗೆ ಹುಟ್ಟಿಲ್ಲ ಅಂತ ನಮ್ಮಪ್ಪ ನಮ್ಮಮ್ಮ ಅಂತ ನಂಬ್ಕೊಬಿಟ್ಟಿರ್ತೀವಿ.
ಓಕೆ
ಅವ್ರ ಮಗನೇ ನಾನು ಆಗಲಿಲ್ಲ ಅಂದರೆ ಆಗಿರೋ ಸತ್ಯ ಸುಳ್ಳಲ್ಲ, ಅಪ್ಪ ಅಮ್ಮ ಗೊತ್ತಿರ್ತದಲ್ಲ ಯಾರಿಂದ ಎಲ್ಲಿಂದ ತಂದಿರ್ತೀವಿ ಅಂತ. ಹಂಗೇ ರೀ, ನೀವು ಏನೇ ಮಾಡಿದ್ರೂ ಸುಳ್ಳು ಸುಳ್ಳೇ, ನೀವು ಯಾವ ಕಾರಣಕ್ಕೂ ಅದು ನಿಜ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ನೀವೇನು ವಾದ ಮಾಡಿದ್ರೂ ಆಗಲ್ಲ, ಪ್ರಯೋಜನ ಇಲ್ಲ. ಆಮೇಲೆ ಸುಳ್ಳು ಸುಳ್ಳನ್ನೆಲ್ಲ ತೊಗೊಂಡೋಗ್ಬಿಟ್ಟು ನ್ಯಾಯಾಲಯಕ್ಕೇನು ನೀವು ತೊಗೊಂಡೋಗಿ ಕೊಟ್ಟಿರ್ತೀರಿ, ಹಾಕಿರ್ತೀರಿ, ಎಲ್ಲ ಸುಳ್ಳು ರೆಕಾರ್ಡ್ಗಳನ್ನ ಮಾಡಿಸ್ಕೊಂಡ್ಬಿಟ್ಟಿದ್ದೀರಿ ಎಕ್ಸ್ಪಾರ್ಟೆ, ಯಾರೂ ಕೋರ್ಟಿಗೆ ಬಂದಿರೋದಿಲ್ಲ. ಹಂಗೆಲ್ಲ ಆಗಲ್ಲ. ಸರ್ಕಾರದ ಜಮೀನಿಗೆ ನೀವು ಯಾವ ಕಾರಣಕ್ಕೂ ಒಂದು ಇದರಲ್ಲಿ ಒಂದು ಇಂಚು ದಕ್ಕಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಪ್ರಯತ್ನ ಪಡಬೇಡಿ, ಹೋಗಿ ಸುಮ್ಮನೆ ಖಾಲಿ ಮಾಡಿ ನೀವು ಅಂತೇಳಿ ಅವತ್ತು ಪ್ರಾರಂಭ ಆಗಿ ಇಡೀ ರಾತ್ರಿ ಕೆಲಸ ಮಾಡಿದೆವು ನಾವು.
ಓಕೆ ಹ್ಞೂ
ಮಾಡಿ ಆಮೇಲೆ ಎಲ್ಲ ಕೂಚಗಳಕ್ಕೆ ಎಲ್ಲ ಖಾಲಿ ಮಾಡಿಸಿ ಸುಮಾರು ಒಂದು 15-20 ಟಿಪ್ಪರ್ಗಳು ತರಿಸಿದ್ರು. ಅದನ್ನೆಲ್ಲ ತುಂಬಿಸಿ ಒಳಗಡೆ ಇರುವಂಥದ್ದನ್ನೆಲ್ಲ ಸಂಪೂರ್ಣವಾಗಿ ಎಲ್ಲ ತುಂಬಿಸಿ ಎಲ್ಲ ಇಡೀ ರಾತ್ರಿ ಎಲ್ಲ ಅದನ್ನೆಲ್ಲ ಸಾಗಿಸಿ ಸುತ್ತ ಬೇಲಿನ ನಾವು ನೆಕ್ಸ್ಟ್ ಡೇಗೆ ಹಾಕ್ಸಿದ್ದೀವಿ. ಕಂಟಿನ್ಯೂ ಆಗ್ಬಿಡ್ತು ಹಂಗೇನೆ. ಬೇಲಿ ಹಾಕ್ಸೋದಕ್ಕೆ ಎಲ್ಲ ಅಗಿಬೇಕಲ್ಲ ಅದು. ಆಮೇಲೆ ಎಲ್ಲ ಹಾಕಿ ಬೇಲಿ ಹಾಕೆಲ್ಲ ಆಯಿತು, ಬಂತು. ಆದಮೇಲೆ ಎಲ್ಲ ಇನ್ನು ಕ್ಲೀನಾಗೋಯ್ತಲ್ಲ ಎಲ್ಲ. ಅಲ್ಲೇ ಮನೆ ಮಾಡ್ಕೊಂಡಿದ್ರಲ್ಲ ಪಾಪ, ಬೆಳಿಗ್ಗೆ ಎದ್ದು ನೋಡ್ತಾರೆ, ಓ ಯಾಕೋ ಕೈ ಜಾರ್ ಬಿಡುವಂಗಿದೆಯಲ್ಲ, ಏನೋ ಹೊಟ್ಟೋಗ್ಬಿಡುವಂಗಿದೆಯಲ್ಲ, ಇಷ್ಟೊಂದು ಹೋರಾಟ ಮಾಡಿದ್ದೀವಲ್ಲ ನಾವು. ಕನಸು ಕಾಣ್ತಾ ಇದ್ರು ಅವರೆಲ್ಲ, 80 120 80 120 ಕನಸು ಕಾಣ್ತಿದ್ದವ್ರಿಗೆಲ್ಲ ಒಂಥರ ಮುಖಗಳೆಲ್ಲ ಒಂಥರ ಆಗ್ಬಿಡ್ತು. ಅವರು ಆವಾಗ ಇಲ್ಲಿ BJP ಸರ್ಕಾರ ಇದ್ದಾಗ ಅವ್ರೇನು ಮಾಡಿದ್ರು, ನಮ್ಗೆ ಅನ್ಯಾಯ ಮಾಡಿಬಿಟ್ರು ಸರ್, ನೋಡಿ ಸರ್ ಹಾಗೆ ಹೀಗೆ ಅಂತೇಳ್ಬಿಟ್ಟು ಅಂತ. ಪಾಲಿಟಿಷಿಯನ್ಗಳಿರ್ತಾರೆ, ಅವ್ರಿಗೇನು ಗೊತ್ತಿರೋದಿಲ್ಲ, ಅದ್ರ ರೆಕಾರ್ಡ್ ತೋರಿಸಿದ್ರೆ ಅದ್ರ ಪ್ರಕಾರ ನೋಡ್ಕೊಂಡು ಹೋಗ್ತಾರೆ, ಅದ್ರ ಪ್ರಕಾರ ನೋಡ್ಬಿಟ್ಟು ಹೇಳ್ತಾರೆ ಹಾಗೆ ಹೀಗೆ ಅಂತ ಹೇಳಿದ್ದು. ಒಂದು 5-6 ದಿವಸ ಆದಮೇಲೆ ಇಲ್ಲಿಗೆ ನಮ್ಮ ಉಗ್ರಪ್ಪ ಸಾಹೇಬ್ರಿದ್ರು, ಅವ್ರು ಬಂದರು. ಬಂದಾದಮೇಲೆ ಅವ್ರು ಬಂದಿದ್ದಾರೆ ಅಂತ ಗೊತ್ತಾಯಿತು. ಸರಿ, ನಾನು ಧರ್ಮ ಅಲ್ಲ ಬರುವಂಥದ್ದು, ನಾನು ಬಂದೆ. ಬಂದಾದಮೇಲೆ ನಿಂತ್ಕೊಂಡಿದ್ದೆ. ಅವರೆಲ್ಲ ಗುಂಪೆಲ್ಲ, ಈ ಗುಂಪು ಯಾವುದು ಈ 420 ಗುಂಪಿತ್ತಲ್ಲ, ಆ ಫುಲ್ಲು ಅವರು ಅವ್ರ ಖಾನ್ದಾನ್ಗಳೆಲ್ಲ ಎಲ್ಲ ಫುಲ್ ನಿಂತ್ಕೊಂಡು, ಸರ್ ನೋಡಿ ಅವ್ರಿಗೆ ನಮ್ಮ ಜೋರಾಗಿ ನಾನು ವಿರೋಧನೂ ಹೇಳೋಕ್ಕಾಗಲ್ಲ, ಅವ್ರಿಗೆ ಹೇಳಲೇಬೇಕು, ಅವ್ರಿಗೆ ಹೇಳ್ಬಿಟ್ಟು ಬಂದಿರ್ತಾರೆ ಅವರು. ಅದಾದಮೇಲೆ ಹೌದಾ ಏನು ರೀ ಇದು, ಇವ್ರದ್ದೆಲ್ಲ ಕೋರ್ಟಲ್ಲಿ ಆರ್ಡ್ರ್ಗಳಿದೆ ಹಿಂಗಿದು ಹಾಗೆ ಹೀಗೆ. ಇಲ್ಲ ಸರ್, ಎಲ್ಲ ಡೂಪ್ಲಿಕೇಟ್ ಒಂದೇ, ನಾನು ನೇರಕ್ಕೆ ಒಂದೇ ಸರಿ ಅಂದೆ, ಅವೆಲ್ಲ ಡೂಪ್ಲಿಕೇಟ್ ಆರ್ಡ್ರ್ಗಳು ಸರ್, ಕೋರ್ಟ್ ಆರ್ಡ್ರ್ಗಳದು. ಕೋರ್ಟ್ ಆರ್ಡ್ರ್ಗಳು ಏನಿರ್ತಾವೋ ನಮಗೇನೋ ಗೊತ್ತಿಲ್ಲ, ಬಟ್ ಅದಕ್ಕೆ ಉಪಯೋಗ ಮಾಡಿದಾರಲ್ಲ ಸರ್ ದಾಖಲಾತಿಗಳು, ಅವೆಲ್ಲ ಡಾಕ್ಯುಮೆಂಟೇಷನ್ಗಳು ಪೂರ್ತಿ ಇವು ಸರ್, ಅವು ಫ್ರಾಡ್ ಡಾಕ್ಯುಮೆಂಟೇಷನ್ಸು. ಅದನ್ನೇ ತಿಳ್ಕೊಂಡೆ ಕಾರ್ಪೊರೇಷನವ್ರು ಬಂದಿದ್ದು, ಕ್ಲೀನ್ ಮಾಡಿದ್ದಾರೆ, ಬೇಲಿ ಹಾಕ್ಸಿದ್ದು, ಪ್ರೊಟೆಕ್ಷನ್ ಕೊಟ್ಟಿದ್ದೀನಿ ನಾನು. ಅವ್ರು ರಿಕ್ವೆಸ್ಟ್ ಕೊಟ್ಟರು, ನಮಗೆ ಬೇಲಿ ಹಾಕ್ಬೇಕು ನಮ್ಮದು ಜಾಗ ಅಂದ್ಬಿಟ್ಟು ಅಂತ. ಆ ಕಾರಣಕ್ಕೆ ನಾವು ನಿಂತ್ಕೊಂಡು ಯಾರು ಬಂದರೆ ಗಲಾಟೆ ಮಾಡದಿರೋ ಥರ ನೋಡಿಕೊಂಡು ಸರ್ಕಾರಿ ಜಾಗ ಇದು ಉಳಿಸಿದ್ದೀವಿ ನಾವು. ಹಾಗೆ ಹೀಗೆ ಅಂತ ಹೇಳಿದೆ ನಾನು. ಒಂಥರ ಅವ್ರಿಗೂ ಏನಪ್ಪ ಹಿಂಗೆ ಮಾತಾಡ್ಬಿಟ್ಟ ಇವನು ಈ ಥರ ಒಂದೇ ಸರಿ ಹಾಗೆ ಅರೆ ನಾನು ಮಾತಾಡೋದು ಹೆಂಗೆ, ಕಾನೂನು ಕಾನೂನು ಏನಿರ್ತದೋ ಅದೇ ಮಾತಾಡಬೇಕಲ್ಲ. ನಾನು ತಿಳಿಸಿ ಹೇಳಿದೆ ಹಿಂಗಿದೆ ಸರ್ ಹಾಗೆ ಹೀಗೆ ಅಂತ. ಬಟ್ ಅವ್ರು ಬೇರೆ ವರ್ಷನಲ್ಲಿ ಮಾತಾಡಿದರು. ಓ ಅಂದರೆ ನಮ್ಗೆ ಗೊತ್ತಾಗ್ತದಲ್ಲ, ನಾನೇನೋ ತಪ್ಪು ಮಾಡಿಬಿಟ್ಟಿದ್ದೀನಿ, ನಾನೇನೋ ಇದ್ರೊಳಗಡೆ ಏನೋ ನಂದೇನೋ ವೆಸ್ಟೆಡ್ ಇಂಟ್ರೆಸ್ಟ್ ಇದೆ, ಇಂಥ ಕೋರ್ಟ್ ಆರ್ಡರ್ಗಳಿದ್ರು ಹಿಂಗೆ ನೀವು ಬೈಪಾಸ್ ಮಾಡಿಬಿಟ್ಟಿದ್ದೀರಿ ಅದನ್ನೆಲ್ಲನೂ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಕೋರ್ಟ್ ಆರ್ಡರ್ಗಳಿದ್ದಾವೆ ಸರ್, ಹೋಗ್ಲಿ ಕಾರ್ಪೊರೇಷನ್ ಅವ್ರ ಮೇಲೆ ನಮ್ಮನ್ನೂ ಸೇರಿಸ್ಬೇಕಾದ್ರೆ ಕಂಟೆಂಪ್ಟ್ ಹಾಕಲಿ, ಓ ಕಾನೂನು ಮಾತಾಡ್ತೀರಾ ಹಾಗೆ ಹೀಗೆ.
ಹ್ಞೂ
ಅರೆ ಅರೆ ನಾನೇನಿರೋದು ಮಾತಾಡಬೇಕಲ್ಲ, ಅದನ್ನೇ ನಾನು ಹೇಳಿದೆ ಜನಗಳ ಮಧ್ಯೆ ಅಲ್ಲ.
ಹ್ಞೂ ಹ್ಞೂ
ನಾವು ನೋಡಿ ಸರ್ ಪ್ರೊಟೆಕ್ಷನ್ ಕೊಟ್ಟಿದ್ದೀವಿ, ಬೇಲಿ ಹಾಕಿದ್ದಾರೆ, ಇದು ಕಾರ್ಪೊರೇಷನ್ ಪ್ರಾಪರ್ಟಿ ಅಂತ ಬೋರ್ಡ್ ಹಾಕಿದ್ದಾರೆ, ಅಷ್ಟು ಮಾತ್ರ ಗೊತ್ತು ನನಗಿನ್ನೇನು ಗೊತ್ತಿಲ್ಲ. ಇವ್ರು ಕೊಟ್ಟಿರ್ತಕ್ಕಂಥ ಸಂಬಂಧಪಟ್ಟಂಥ ದಾಖಲಾತಿಗಳಲ್ಲಿ ನಾನು ಕೇಸ್ ರಿಜಿಸ್ಟರ್ ಮಾಡಿ FIR ಹಾಕಿದ್ದೀನಿ. ಇವ್ರು ಕೊಟ್ಟಿರೋ ಡಾಕ್ಯುಮೆಂಟೇಷನು, ಇದು ಯೂಸ್ ಮಾಡಿರುವಂಥ ಎಲ್ಲ ಡಾಕ್ಯುಮೆಂಟೇಷನು ಫ್ರಾಡ್ ಡಾಕ್ಯುಮೆಂಟೇಷನ್ ಅಂತ ನಾನು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ನೀವು ಅರೆಸ್ಟ್ ಮಾಡಲಿಲ್ಲ ಅಂತ ಅಂದೆ. ಫೈನಲಾಗೆ ಹೇಳ್ಬಿಟ್ಟು ಅಲ್ಲಿ ಒಂದು ನಿಮಿಷನೂ ನಿಂತ್ಕೊಳ್ಳಿಲ್ಲ, ನಾನು ಸೈಡಿಗೆ ಬಂದುಬಿಟ್ಟೆ ನಾನು ಸುಮ್ಮನೆ ಬೇರೆ. ಅದಾದಮೇಲೆ ಇಂಥ ಇವೆಲ್ಲ ನಡೀತವೆ, ಇವೆಲ್ಲ ನಡೆಸಬೇಕು, ಇವೆಲ್ಲ ಬರ್ತವೆ ಅಂತ ನಮ್ಗೆ ಗೊತ್ತಿರ್ತದೆ.
ಕರೆಕ್ಟ್
ಇದನ್ನೆಲ್ಲ ಫೇಸ್ ಮಾಡ್ಬೇಕು ನಾವು. ಏನೇ ಇಂಥದ್ದೆಲ್ಲ ಮಾಡೋಕ್ಕೋದಾಗ ನಾವೇನು ತಲೆ ಕೆಡಿಸ್ಕೊಂಥದ್ದೇನು ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಅಯ್ಯೋ ಬಂದ್ಬಿಟ್ಟು ಇನ್ನೇನಪ್ಪ ನಾಳೆ ದಿವಸ ಅಲ್ಲೇನು ನಮ್ಮ ವಿರುದ್ಧ ಇನ್ನೇನೋ ಆಗ್ತದೆ ವಿಧಾನಸೌಧದಲ್ಲಿ, ಇವೆಲ್ಲ ನಥಿಂಗ್ ಡೂಯಿಂಗ್. ನಾನು ಸರಿ ಇದ್ದಾದಮೇಲೆ ವೈ ಅನ್ನಸ್ ನಾನು ಯಾಕೆ ಹೆದರ್ಕೊಳ್ಳೋಕೆ ಹೋಗಬೇಕು? ಆ ಥರದ್ದು ನಾವು ಹಿಂದೆ ಮುಂದೆ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಅದನ್ನು ಈ ಥರ ಫೇಸ್ ಮಾಡೋಕ್ಕೆ ಈ ಥರ ಬಂದಾಗ ಸಿಚುಯೇಷನ್ಗಳಿಗೆ ನಾವು ನ್ಯಾಯವಾಗಿ ಕರೆಕ್ಟಾಗಿದ್ದೀವಿ, ನ್ಯಾಯವಾದಂಥ ದಾಖಲಾತಿಗಳನ್ನ ನಾವು ಅದನ್ನ ನಾವು ನೋಡಿದ್ದೀವಿ, ಸರಿಯಾದಂಥ ಕ್ರಮ ಜರುಗ್ಸೋಕೆ ಹೋಗ್ತೀವಿ ಅಂತ ಅಂದಾಗ ನಮ್ಮ ಆತ್ಮಸಾಕ್ಷಿ ನೀನು ಮಾಡ್ತಾ ಇರೋ ಸರಿ ಅಂದಾಗ ಯಾರಿಗೂ ಕೇರ್ಲೆ ಮಾಡಬಾರ್ದು. ಅದನ್ನು ನಮ್ಮ ಅಧಿಕಾರಿಗಳು ಬೆಳೆಸ್ಕೋಬೇಕು.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಪ್ರೊಟೆಕ್ಟ್ ಮಾಡ್ತಾರೆ, ನಿಮ್ಮ ಸರಿ ಇರೋದನ್ನ ಎಲ್ಲ ಪ್ರೊಟೆಕ್ಟ್, ಸಮಾಜನೂ ಪ್ರೊಟೆಕ್ಟ್ ಮಾಡ್ತಾರೆ. ನಮ್ಮ ಸಮಾಜದ್ದು ಬೇಕಲ್ಲ, ಯಾಕೆಂದ್ರೆ ನಾವು we are for the society. ನಾವು ತುಂಬ ಚೆನ್ನಾಗಿ ಪಬ್ಲಿಕ್ ರಿಲೇಷನ್ ಜೊತೆ ಇರಬೇಕು. ಪೊಲೀಸವರು ಕ್ರಿಮಿನಲ್ಗಳ ಜೊತೆ ಬಿಟ್ಟಾಕಿ ನಾವು ಬೇರೆ 99.99 ಇರೋ ಜನಗಳ ಜೊತೆ ಚೆನ್ನಾಗಿರ್ಬೇಕಲ್ಲ.
ಕರೆಕ್ಟ್.
ಇನ್ನು ಒಂದು ಯಾವುದೋ ಕಿತ್ತೋದು ಒಂದ್ರ ಜೊತೆ ನಾವು ರಾಕ್ಷಸ ಥರ ಇರಬೇಕು. ಅವ್ರ ಜೊತೆ ಚೆನ್ನಾಗಿದ್ಬಿಟ್ರೆ ಆಗೋದೇ ಇಲ್ವಲ್ಲ ಕೆಲಸ. ನೀವು ಅವ್ರ ಜೊತೆ ಚೆನ್ನಾಗಿದ್ಬಿಟ್ಟು ಇವ್ರ ಜೊತೆ ಚೆನ್ನಾಗಿಲ್ಲದೆ ಹೋದರೆ ಉಲ್ಟಾ ಆಗ್ಬಿಟ್ರೆ ಕೇಸು ಹಂಗಾಗಲ್ವಲ್ಲ. ಆ ಕಾರಣಕ್ಕೆ ನನ್ನ ಲೆಕ್ಕದಲ್ಲಿ ಇಂಥವು ಮಾಡೋಕ್ಕೆಲ್ಲ ಹೋದಾಗ ಸರ್ಕಾರದ ಜಾಗ ಉಳಿಸ್ಬೇಕು ನಾವು, ಸರ್ಕಾರದ್ದು ಸಾರ್ವಜನಿಕರಿಗೆ ಉಪಯೋಗ ಆಗ್ತದೆ ಏನಾದರೂ ಆದರೆ ಅಂದ್ಬಿಟ್ಟು ಅಂತ. ಆಮೇಲೆ ಅವ್ರು ಹೇಳಿದ್ರು, ಆಮೇಲೆ ಬಂದರು, ಲೇಟಾಗಿ ಬಂದರು ಅವರು. ನಾವಿಲ್ಲಿ ಒಂದು ಇವರು MLA Satish Reddy ಅವ್ರು ಬಂದೆಲ್ಲ, ಇಲ್ಲೊಂದು ನಾನೊಂದು ನಿಮಗೆ ಇದನ್ನು ಕಟ್ಸ್ಕೊಡ್ತೀನಿ, ಅಂದರೆ ಒಂದು ಸಾರ್ವಜನಿಕವಾಗಿ ಒಂದು ಆಫೀಸು ಅಲ್ಲಿರಲಿಲ್ಲ, ಇದು ಕಾರ್ಪೊರೇಷನ್ ಆಫೀಸು ಎಲ್ಲ
ಯಾರು ಸರ್?
ಬರುತ್ತಲ್ಲ, ಎಲ್ಲ ಥರವಾದಂಥ ಆಫೀಸು ಸೇರಿಸಿ ಮಾಡ್ತಾರೆ ನೋಡಿ, ಆ ಥರನ ಮಾಡಿ ನೀವೆಲ್ಲೂ ಹೋಗ್ಬೇಕಾದಿಲ್ಲ, ಎಲ್ಲ ಇಲ್ಲೇ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಎಲ್ಲ ಮಾಡಿದ್ರು.
ಹ್ಞೂ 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 ಕಾಂಪ್ಲೆಕ್ಸ್.
ಕೊನೆಗೆ ಅದು ಹಂಗೆ ಆಗಿ ಕೊನೆಗೆ ಒಂದು ಕಡೆ ಮಾತ್ರ ಒಂದು ಚಿಕ್ಕ ಜಾಗದಲ್ಲಿ ಒಂದು ಕಾರ್ಪೊರೇಷನ್ ಆಫೀಸ್ ಇದೆ. ಬಟ್ ಉಳಿದದೆಲ್ಲನೂ ಒಂದು ಚೆನ್ನಾಗಿರ್ತಕ್ಕಂಥ ಅದ್ಭುತವಾದಂಥ ಮರಗಳು ನೆಡೆಸಿ ಒಳ್ಳೆ ಗಾರ್ಡನ್ ಮಾಡಿದ್ದಾರೆ. ಆ ಜಾಗ ಕೊಟ್ಟಾದಮೇಲೆ ಇದೇ ಜಿರ್ಗನಹಳ್ಳಿಯವರೆಲ್ಲ ಸೇರಿಕೊಂಡು ಕಾರ್ಪೊರೇಷನ್ ಎಷ್ಟು ಚೆನ್ನಾಗಿದೆ ಗಾರ್ಡನ್ ಅದು, ಏನು ಬ್ಯೂಟಿಫುಲ್. ಅದನ್ನು ಅದು ಬೇಕೋ ಬೇಡೋ ಜನಕ್ಕೆ ಹೇಳಿ. ಯಾರೋ ನಾಲ್ಕು ಜನ ಕೈಗೆ ಯಾರೋ ದಾಖಲಾತಿಗಳ ಡೂಪ್ಲಿಕೇಟ್ನ ಮಾಡಿಕೊಂಡು ನಮ್ಮದು ಅಂತ ಹೊಡ್ಕೊಂಡು ಈಗ ಹೊಡ್ಕೋಬೇಕಾಗಿತ್ತು. ಹಂಗೇನಾರಾಗಿದ್ದರೆ ಹೊಡ್ಕೊಳ್ಳಿ ಈಗಲೂ.
ಹ್ಞೂ ಹ್ಞೂ
ಈಗ 2011 ನಾವು ಕ್ಲೀನ್ ಮಾಡಿಸಿದ್ದು. ಹಂಗೇನಾರ ಇವ್ರದ್ದಿತ್ತು ಅಂದಿದ್ರೆ ನ್ಯಾಯಾಲಯಗಳು ಕೊಡಬೇಕಾಗಿತ್ತಲ್ಲ ಇವ್ರಿಗೆ.
ಕರೆಕ್ಟ್
ಯಾವ ಕಾರಣಕ್ಕೂ ಸುಳ್ಳು ಸುಳ್ಳೇ ಸರ್, ಸತ್ಯ ಸತ್ಯನೇ. ಅದಕ್ಕೆ ಯಾವ ಕಾರಣಕ್ಕೂ ಪ್ರಯತ್ನ ಪಡಬಾರ್ದದು, ಆಗೋದಿಲ್ಲ ಅದು. ಅದು ಬಿಟ್ಟು ಏನು ಮಾಡ್ತಾರೆ, ನೆಕ್ಸ್ಟ್ ಏನು ಮಾಡ್ತಾರೆ, ಇವ್ರ ಕೈಗೆ ಸಿಗದೇ ಇದ್ದಾಗ ಏನು ಮಾಡ್ತಾನೆ, ಹಣ್ಣು ದ್ರಾಕ್ಷಿ ಹಣ್ಣು ಹುಳಿ ಅಂದರೆ ಯಾರೋ ನ್ಯಾಯಾಲಯಗಳು ಏನೋ ಸಾಥ್ ಕೊಟ್ಬಿಟ್ಟಿದ್ದಾವೆ. ಹಿಂಗೆ ಸಂಸ್ಥೆಗಳನ್ನೇ ಇವರು ಅನುಮಾನಾಸ್ಪದವಾಗಿ ಮಾಡ್ಕೊಂಡು ಹೋಗ್ಬಿಟ್ರೆ ಇವ್ರಿಗಾಗಲಿಲ್ಲ ಅಂದರೆ doubt ಎಲ್ಲ ಎಲ್ಲ ಪೂರ್ತಿ ಜೀವನವೆಲ್ಲ ಡೌಟೇ, ಏನು ನಂಬಿಕೆನೇ ಇಲ್ಲ.
correct
ಯಾರ ಮೇಲೂ ನಂಬಿಕೆನೇ ತಾನೇ ನಾವು ಬದುಕ್ತಾ ಇರೋದು, ಜನ ಜೀವನ ಮಾಡ್ತಾ ಇರೋದು.
correct correct
ಒಂಚೂರು ನಂಬುದೇ ಇಲ್ಲ ನಾವು.
ಕರೆಕ್ಟ್. ಸೋತ್ರೆ EVM ಸರಿ ಇಲ್ಲ ಅನ್ನೋ ಥರ.
ಹೌದು, ಸೋತ್ರೆ EVM ಸರಿ ಇಲ್ಲ, ಗೆತ್ತು ಅಂದರೆ ಕರೆಕ್ಟಾಗಿದ್ದೋ ಈ ಸರಿ ಎಲ್ಲ ಪರ್ಫೆಕ್ಟ್ ಆಗೈತಪ್ಪ, ಅವೇನು ಟ್ರೈ ಮಾಡೋರೆ ಆಗಲಿಲ್ಲ ಬಿಡ್ರಿ ಏನೋ ಈ ಸರಿನೂ ಅವ್ನು ಟ್ರೈ ಮಾಡಿದ್ರು ಸರಿ ಇಲ್ಲ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇದ್ಬಿಡೋದು. ಹಂಗೆ ಈ ಒಂದು ಆತ್ಮಸಾಕ್ಷಿಯ ಅತ್ಯಂತ ಜಾಸ್ತಿ ಕೊರತೆ. ನಂಬಿಕೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಅವ್ರ ಜೀವನ ಹೆಂಗೆ ಮಾಡೋದು? ಪ್ರತಿ ದಿವಸ ಅಂಥವರೇ ಡಿಪ್ರೆಷನ್ಗೆ ಹೋಗೋದು ಎವ್ರಿ ಡೇ. ಅವರು ನಾವು ನಂಬ್ಕೊಳ್ಳಲ್ವಲ್ಲ, ಅವ್ರ ಮೇಲೆ ಅವನು ಯಾವಾಗ ಕಾನ್ಫಿಡೆನ್ಸ್ ಇರಲ್ವಲ್ಲ, ಅವರೇ ಡಿಪ್ರೆಷನ್ಗಳಿಗೆ ಹೋಗ್ಬಿಡೋದು. ಇನ್ನು ಬೇರೆ ಯಾರೂ ಹೋಗಲ್ಲ, ಇಂಥವ್ರೇ ಎಲ್ಲ ಅವರು.
ಎಸ್. ಸೊ ಹಾಗೆ jaraganahalli park ಕೊಟ್ಟಿದ್ದು ನನಗೆ ಆ್ಯಕ್ಚುಲಿ ಸರ್, ನಾನು ಇಲ್ಲಿ ಜರಗನಹಳ್ಳಿ ಬಂದಾಗ ಇಲ್ಲಿ ನಮ್ಮ ಲ್ಯಾಂಡ್ ಲಾರ್ಡ್ ಶುಭದ ಅವರು ಮತ್ತು ಅವರು ಇನ್ನೊಬ್ಬ ರಿಲೇಟಿವ್ ಫಸ್ಟ್ ಅವ್ರು ಹೇಳಿದ್ದು ನನಗೆ ಈ ಕೇಸ್ನ. ಆಮೇಲೆ ನಾನು ನಿಮ್ಗೆ ಹೇಳಿದೆ ಸರ್ ಹಿಂಗೆ ಹಿಂಗೆ ಹೇಳಿದ್ರೆ ಅಂದಾಗ ನೀವು ಅದನ್ನು ಹೇಳಿದ್ರಿ ನನಗೆ, ಹೌದೌದು ಹಿಂಗೆ ಮಾಡಿದ್ದೆ ಅಂತೇಳಿ. ಸೊ ನನಗೆ ನಿಮ್ಮ ಬಗ್ಗೆ ಕೇಸ್ ಬೇರೆಯವರೆಲ್ಲ ಹೇಳ್ತಾರೆ, ಓ ನಮ್ಮ ಸರ್ ಹಿಂಗೆ ಮಾಡಿದ್ರು ಹಿಂಗೆ ಹಿಂಗೆ ಅಂತೇಳಿ. ಸೊ ಅದು ಅವಾಗ ನೆನಪು ಬಂದದ್ದು. ಸೊ ಭಾಳ ಒಳ್ಳೆ ಕೆಲಸ, ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಇದು ಸರ್, ಅದ್ಭುತವಾದ ಒಂದು ಕೆಲಸ.
ನಾನು ಅದೇ ತುಂಬ ಜನಕ್ಕೆ ನಾನು ಅದೇ ಹೇಳು ಸರ್, ಅಧಿಕಾರಿಗಳಿಗೆ ಸಾರ್ವಜನಿಕ ಸೊತ್ತು ಸಾರ್ವಜನಿಕರದ್ದು, ಸರ್ಕಾರದ್ದು. ಸರ್ಕಾರ ಜಾಗಕ್ಕೆ ಎಲ್ಲಾದರೂ ಒಂದು ಇಂಚು ಒಳಗೆ ಬರ್ತಾವನೆ ಅಂದರೆ ಅವನ ಸೊಂಟ ಸಮೇತ ಸೇರ್ಕೊಂಡು ಗರಗಸದಲ್ಲಿ ಕಟ್ ಮಾಡ್ದಂಗೆ ಮಾಡ್ಬಿಡ್ಬೇಕು. ಪ್ರೊಟೆಕ್ಟ್ ಮಾಡೋರು ಯಾರು? ನಾಳೆ ದಿವಸ ಮುಂದಿನ ಪೀಳಿಗೆಗಳಿಗೆ ಬೇಕಲ್ಲ ಸರ್, ಅದನ್ನು ನಾವು ಮಾಡಬೇಕಲ್ಲ.
ಹೌದು,
ಸರ್ಕಾರ ಸೊತ್ತನ್ನ ನಾವು ಬಂದು ಬರುವುದೇ ಇಲ್ಲಿ, ನಾವು ಪೊಲೀಸಾಗಿ ಬರುವುದೇ ಅದೇನೆ, ಸಾರ್ವಜನಿಕರ ಮತ್ತು ಆಸ್ತಿ ಪಾಸ್ತಿಗಳನ್ನ ಉಳಿಸೋದು, ಅವ್ರ ಪ್ರಾಣ ರಕ್ಷಣೆ ಮಾಡ್ತಕ್ಕಂಥದ್ದು, ಮತ್ತು ಸಾರ್ವಜನಿಕರ ಆಸ್ತಿಗಳನ್ನ ರಕ್ಷಣೆ ಮಾಡೋಕ್ಕೆ ನಾವು ಇಲ್ಲಿ ಬರೋದು.
ಕರೆಕ್ಟ್.
ನಾವು ಅದನ್ನೇ ಮಾಡಲಿಲ್ಲ. ನೀವು ಹೋಗಿ ಸಿವಿಲಿ ನೇಚರ್ ಸಿವಿಲಿ ನೇಚರ್ ಅಂತ ಬರೆದು ಕೊಟ್ಬಿಟ್ರೆ ಮತ್ತು ರಕ್ಷಣೆ ಮಾಡೋಕೆ ಏನಾಯ್ತು ನಿಂದು? ಬರೆದು ಬರೆದು ಕೊಡೋಕ್ಕೆ ಬೈಫರ್ಕೇಟ್ ಮಾಡಪ್ಪ, ನಿಂದು ಏನಿದೆ, ನಿನ್ನ ಸತ್ಯ ಏನು, ನಿನ್ನ ಸುಳ್ಳು ಏನು, ಸಿವಿಲ್ ಯಾವುದು ಕ್ರಿಮಿನಲ್ ಯಾವುದು ಅಂತ ನಿಂಗೆ ಗೊತ್ತಾಗ್ತದೆ, ಭಯ ಯಾಕೆ ಬೀಳ್ತೀಯೆ? ಹಾಂ, you take your own decision. ಅದ್ರಲ್ಲಿ ಮಾತ್ರ ನಿನ್ನ ವೆಸ್ಟೆಡ್ ಇಂಟ್ರೆಸ್ಟ್ ಇರಬಾರ್ದು. ನಿನ್ನ ಜಾಬ್ಗೆ ಎಷ್ಟು ಬರ್ತದೆ ಇವತ್ತು, ಅದೇನಾರ ಮಾಡೋಕೋದ್ರೆ ನೀನು ಜೈಲಿಗೆ ಹೋಗ್ಬಿಡ್ತೀಯ.
ಕರೆಕ್ಟ್.
ಬಿಡಲ್ರು ಜನ.
ಹ್ಞೂ ಹ್ಞೂ
ನೀನು ಕರೆಕ್ಟಾಗಿ ಮಾಡು, ಯಾರು ಏನೂ ಕೇಳಲ್ರು, ಅವ್ನು ಕರೆಕ್ಟಾಗಿ ಮಾಡ್ತಾನೆ ಅಂತ. ಅದನ್ನು ಬೆಳೆಸ್ಕೋಬೇಕಲ್ವಾ?
ಎಕ್ಸಾಕ್ಟ್. ಸೊ ಸ್ನೇಹಿತರೆ, ಇದು ಬೆಂಗಳೂರು ಅಂಡರ್ವರ್ಲ್ಡ್ ಕಥಾನಕದಲ್ಲಿ ನಾವು ಸಮಾಜದ ಬಗ್ಗೆ jaraganahalli ಕತೆ ಬೆಂಗಳೂರು ಅಂಡರ್ವರ್ಲ್ಡಲ್ಲಿ.
ನಮ್ಮ ಜರಗನಹಳ್ಳಿ ಕತೆ ಇದು.
ಯಾಕೆಂತಂದರೆ ಇದೆಲ್ಲ ಅಂದರೆ ಏನು, ರೌಡಿಗಳ ವಿರುದ್ಧ ಕಾರ್ಯಾಚರಣೆ ಇದೆ, ಇದು ಪರೋಕ್ಷವಾಗಿ ಸಮಾಜದ ಪರವಾಗಿರುವಂಥ ಕಾರ್ಯಾಚರಣೆ ಇದು. ಸೊ ಹಿಂಗಾಗಿ ಕೆಲವೊಬ್ಬರು ಫುಲ್ ರೌಡಿ ಇರ್ತಾರೆ, ಕೆಲವೊಬ್ರು ಸೆಮಿ ರೌಡಿ ಇರ್ತಾರೆ, ಅರ್ಧ ರೌಡಿಗಳು. ಅಂಥದ್ರಲ್ಲಿ ಇಂಥ ಕೆಲಸ ಮಾಡುವಂಥ
ಅಂಥವ್ರಲ್ಲಿ ಬದಲಾವಣೆ ಹಾಕೊಂಡಿರುವಂಥವ್ರು ಇದ್ದಾರೆ. ಸಂಜೀವ ಬದಲಾವಣೆ ಆಗಿದ್ದಾನೆ, ಇಲ್ಲವೇ ಇಲ್ಲ.
ಹೌದಾ?
ನಾನು ಬಂದಾದ್ಮೇಲೆ ಒಂದು ಚಟುವಟಿಕೆನೂ ಇಲ್ಲ, ಇವಾಗಲೂ ಇಲ್ಲ. ಹಂಗೆಲ್ಲ ಇರಲಿ, it's good also. ನಾಲ್ಕು ಹುಡುಗರುಗಳು ನೋಡಿದ್ರೆ ಹೌದಪ್ಪ ಬದಲಾವಣೆ ನೋಡಿ ಹಿಂಗಾಗಬೇಕು ಅಂತ. ಈ ಚಟುವಟಿಕೆಗಳು ಮಾಡ್ಕೊಂಡಿರಬಾರ್ದು ಇದ್ಕೊಂಡು. ಹಂಗೆ ಬಿಟ್ಬಿಟ್ರೆ ಆ ಥರ ಎಲ್ಲೋ ಉಳ್ಕೊಂಡಾಗ ಅವ್ರು ನಿಜವಾಗ್ಲೂ ಮಾದರಿ ಆಯ್ತಾರೆ.
ಎಸ್ ಎಸ್.
ಹಾಂ,
ಸೊ ಆ ಥರ ಮಾದರಿ ಆಗುವಂಥ ಪರಿವರ್ತನೆ ಆಗಬೇಕು. ಸೊ ಜೊತೆಗಿಂತ ಪೊಲೀಸ್ ಆಫೀಸರ್ಗಳು ಇರಬೇಕು ಅದಕ್ಕೆ ಸಾಥ್ ಕೊಡೋಕ್ಕೆ. ಸೊ thank you sir, ಈ ವಿಚಾರ ನಮ್ಮ ಜೊತೆ share ಮಾಡ್ಕೊಂಡಿದ್ದಕ್ಕೆ.
thank you, thank you very much sir.
So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಬೆಂಗಳೂರು ಅಂಡರ್ವರ್ಲ್ಡ್ ಸರಣಿಯ ಮತ್ತೊಂದು ಕಥಾನಕ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ಪೊಲೀಸ್ ವಲಯದಲ್ಲಿರುವ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕೆಂದರೆ ಹೊಸದಾಗಿ ಪೊಲೀಸ್ ಜಾಯ್ನ್ ಆಗಿರ್ತಾರೆ ಅಥವಾ ಪೊಲೀಸ್ ಆಗ್ಬೇಕು ಅನ್ಕೊಂಡಿರ್ತಾರೆ, ಅಂಥವ್ರಿಗೂ ಕೂಡ ನನ್ನ ಪ್ರಕಾರ ಇದು ಬಹಳ ಒಳ್ಳೆಯ ಒಂದು ಮಾರ್ಗದರ್ಶನ ಅಂತ ನನಗನ್ಸುತ್ತೆ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ.